ಬೇರೆ ಐರನ್ ಬಾಕ್ಸ್ ತೊಗೊಳ್ಳಿ ಅಂತ. ನಾವು ಇನ್ನೂ 10 ವರ್ಷ ಯೂಸ್ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಿಲ್ಲ.
ಐರನ್ ಬಾಕ್ಸು
ಯಾರು ಐರನ್ ಮಾಡ್ತಾರೆ? ನಾನು ಯೂನಿಫಾರ್ಮ್ ಒಂದು ಐರನ್ ಮಾಡ್ತೀನಿ ಅಷ್ಟೇ.
ತಗೋ ಕತ್ರಿ.
ಎಲ್ಲ ವಯ್ಯರ ಸುಟ್ಟಾಕಷ್ಟು.
ಇಲ್ಲ ಮುರಳಿ, ಅವತ್ತು ಪಟ್ಟಂತ ಬೆಂಕಿ ಬಂದ್ಬಿಟ್ಟು ಟ್ರಿಪ್ ಆಗ್ಬಿಡ್ತು.
ಕರೆಂಟ್ ಗಿರೆಂಟ್ ಹೊಡೆಸ್ಕೊಂಡ್ರೆ
ನಿಜವಾಗ್ಲೂ ಒಂದೇ ಸತಿ ಡಕ್ ಅಂದ್ಬಿಡ್ತು ಗೊತ್ತಾ ಇದೆ. ಟ್ರಿಪ್ ಆಗ್ಬಿಡ್ತಲ್ಲ ಕರೆಂಟು ತಕ್ಷಣ.
ಯಮ್ಮ ಬೇರೆ ಒಂದೇ ಇತ್ತು ಅವಾಗ.
ಅದು ಆಮೇಲೆ ಬೇರೆ ಈ ಕರ್ಟನ್ ಬೇರೆ ಇಲ್ಲೇ ಇದೆ, ಕರ್ಟನಿಗೆ ಏನಾದ್ರು ಹೊತ್ಕೊಂಡ್ಬಿಟ್ಟಿದ್ರೆ ಏನು ಕತೆ? ಕರ್ಟನ್ ಹತ್ರನೇ ಬೆಂಕಿ ಬಂದ್ಬಿಡ್ತುಡ.
ನನ್ನ ಟೇಬಲ್ ಕವರ್ ಹಾಕೊಂಡಿದ್ದೆ,
ಅಲ್ಲೇ ಇಲ್ಲಿ ನೋಡು, ಅಲ್ಲೇ ಇಟ್ಟಿದ್ದೆ, ಅಲ್ಲೇ ಇಟ್ಟಿಂಗ್ ಪ್ಲಗ್ ಹಾಕಿದೆ ಅಷ್ಟೇ. ಜಸ್ಟು ಪ್ಲಗ್ ಹಾಕಿದ ತಕ್ಷಣ ಆ ಥರ ಆಯಿತು. ನಮ್ಮನೆ ಐರನ್ ಬಾಕ್ಸ್ ಇದು ಪ್ಯಾನಾಸೋನಿಕ್ ಟಿವಿಗೆ ಫ್ರೀ ಬಂದಿರೋದು.
ಸದ್ಯ ಮುಟ್ಟದಾಗಿಲ್ಲ ಬಿಡು.
ಎಷ್ಟು ವರ್ಷ, 13-14 ವರ್ಷದಿಂದ ನಮ್ಮ ಮನೇಲಿದೆ. ಅಷ್ಟು ಚೆನ್ನಾಗಿ ವರ್ಕ್ ಮಾಡೈತೆ. ಇವಾಗ ಜಸ್ಟ್ ಅದೊಂದು ವೈಯರ್ ಪ್ರಾಬ್ಲಮ್ ಆಗಿದೆ ಅಷ್ಟೇ. ಇವಾಗ ಅದು ಕರೆಕ್ಟಾಗಿ ಆನ್ ಆಗಬೇಕು.
ಓಯ್ ಅಪ್ಪ, ಲೈವ್ ವೈರ್ ಕಟ್ ಮಾಡಿದ್ರೆ ಕರೆಂಟ್ ಹೊಡೆಯುತ್ತೆ.
ಜಾಯಿಂಟ್ ಮಾಡುತ್ತೀರ ನೋಡೋದು.
Physics mummy,
Physics
this one is live wire green
ಇವೇನು ಎಲ್ಲಿಗೆ ಹಾಕ್ತೀಯ ಮುರಳಿ ಇವ ಪಿನ್ನ?
ಇದನ್ನ ಕ್ಲಿಪ್ಪು ಅಂತ ತೊಗೊಂಬಂದೆ ಗಾಡೀಲಿ ಇಟ್ಟದ್ದು.
ದುಡ್ಡು ಕೊಟ್ಟು ತಂದಿಲ್ವ ಗಾಡೀಲಿ ಯಾವತ್ತ ಇದ್ದು?
ಅವೆಲ್ಲ ಮತ್ತೆ ತೆಗಿ, ಅದು ಅವೆಲ್ಲ ಯೂಸ್ ಆಗ್ತವೆ ಅಂತ ನಾನು ಇಟ್ಟಿರ್ತೀನಿ.
ಓಡ್
ಕಾಣಲ್ಲ ಅಂತಾನೆ, ಹಂಗಾರೆ ಇದು ಹಾಕು ಅಂತ.
ಹಾಕೊಂಬ ಆ ಫೋನು. ಇದು ಒಂದು ಗ್ಲಾಸ್ ಇಕ್ಕಣ ಕರೆಕ್ಟಾಗಿ ಸಾಕು ಕಣ್ಚಿನ್ನೆ. ಅದೇ ಸ್ಟಿಲ್ಲು ಇಲ್ಲ ಪಿಲ್ಲು ಇಲ್ಲ, ಅಚ್ಚುಕಟ್ಟಾಗಿ ಹಾಕೊಂಡೋಗು.
ಬಟ್ ಸ್ಟಿಲ್
ನಾನು ಹೇಳಿದಂಗೆ ಕೇಳು.
ಒಳ್ಳೆ ಜಾತ್ರೆಗೆ ಹೋಗೋರ್ ತರ ಕಾಣುತ್ತೆ ಮಮ್ಮಿ. ಅಲ್ಲಿ ನೀನು ಅರ್ಥ ವೈರ್ ಕಟ್ ಮಾಡ್ಬಿಟ್ಟು ಸುಮ್ಮನೆ
ಅದು ಶೋಕೇಶಲ್ಲಿ ಐತೆ.
ಇಷ್ಟೇ ಇಷ್ಟಿದೆ ಆಗುತ್ತಾ? ಚೆನ್ನಾಗಿ ಸುತ್ತು ವಯರ್ಗೆ. ಆಮೇಲೆ ಮತ್ತೊಂದು ಸತಿ ಕರೆಂಟ್ ಹೊಡೆಯೋ ಥರ ಮಾಡಿ.
ಏನಾಗಲ್ಲ.
ಸರ್ಕಸ್ ಎಲ್ಲ ದೊಡ್ಡ ಹೀರೋ ಅನ್ಕೊಂಡ್ಬಿಟ್ಟಿದ್ದೆ, ಆಮೇಲೆ ಜೀರೋ ಆಗಕ್ಕೇನ.
ಅದೇ
ಮೈ ಬುಕ್ ನಾಳೆ ಹೆಂಗ್ ತಗೊಂಡೋಗ್ಲಿ?
ಕೈಯಲ್ಲಿ ಹಿಡ್ಕೊಂಡು ಹೋಗು.
ಕೈಯಲ್ಲಿ ಎರಡು ಬುಕ್.
ಕಾಲೇಜ್ ಹುಡುಗಿ ಥರ ಒಂದೇ ಒಂದು ಸಿಂಗಲ್ ಎರಡು ಬುಕ್ಕಾ?
ಸಿ ಎರಡು ಬುಕ್ ಇದು ಅಂತ ಫಿಸಿಕ್ಸ್ ಒಂದಿದೆ, ಲ್ಯಾಬ್ ಮ್ಯಾನ್ಯಲ್.
ಆಯ್ತಪ್ಪ, ನಾನು ಬೇಗ ಮಾಡಬೇಕು ನಾನು ಅಡುಗೆ.
Give me a phone mummy.
friends, ನಾನು ಫೈನಲಿ ನಾನು ಎಡಿಟ್ ಮಾಡ್ತಾಯಿದ್ದೆಡಾ.
ಇನ್ನೂ ಅಡುಗೆ ಮಾಡ್ಬೇಕೇನೆ ಜಲ ಬಿಡೆ ಹೋಗೇನೆ.
ನಾನೀಗ
ಅನ್ನ ಸಾರು ಇಲ್ವಾ?
ಬಿಸಿಬೇಳೆಬಾತನ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಿಸಿಬೇಳೆಬಾತ್ ಪಟ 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 ಅಂತ ಮಾಡಿಬಿಡ್ತೀನಿ.
ಅಮ್ಮ, ನಿಮ್ ಪ್ಯಾಂಟಿಗೆ ಏನ
ಏನು ಅಂಟ್ಕೊಂಡಿದ್ದಾಳ?
ಅದ್ ನನ್ ಲಂಗಾದಲ್ಲಿ ಅಂಟ್ಕೋತ ಚೇರ್ಗೆ. ನೀವು ಚೇರ್ ಮೇಲೆ ಕೂತಿದ್ರಾ?
ಹ್ಞೂ, ಏನಿದು? ಏ ಹೋಗ ಕಡೆ, ಎಂಥದಿದು?
ಚೇರ್ ನೀವು ಇದ್ದೀರಾ?
ಲಂಗದ್ದಾ? ಓ ಬ್ಯುಸಿ ಇದ್ದೀವಿ.
ಇದ್ದೀರಾ.
ರೆಡಿ ಆಯ್ತಾ ಮನೆ? ಮಿಸ್ಟರ್ ಮೆಕ್ಯಾನಿಕ್, ಅರ್ಧ ಬರ್ಧ ಮೆಕ್ಯಾನಿಕ್
ಹಿಂಗಾದ್ರು ಮಾಡಿ ಇಂಜಿನಿಯರಿಂಗ್ ಆದ್ರೂ ಮಾಡಿದ್ರೆ.
ಮಾಡ್ತಿ ಇಂಜಿನಿಯರಿಂಗ್. ತೆಗಿ ಕಿವಿಯಿಂದ. ಯಾವಾಗಲೂ ಕಿವಿಗೆ ಇಟ್ಕೊಂಡು.
ಸೊ ಆ ವಿಡಿಯೋ ಕಳ್ಸಿದ್ರೆ
ಈಗ ಆಲ್ರೆಡಿ ಮೊದಲೇ ನಾನು ಏನು ಮಾತಾಡಿದ್ರು ನಿನ್ನ ಕಿವಿ ಕೇಳಲ್ಲ. 5-10 ಸತಿ ಹೇಳ್ಬೇಕು ಒಂದು ಮಾತಿಗೆ.
ಟಿಂಪ್ಯಾನಮ್ ಒಡೆದೋಗಿರ್ಬೇಕು.
ಯಾವ ಪ್ಯಾನಲ್ಲು?
ಟಿಂಪ್ಯಾನಮ್
ಟಿಂಪ್ಯಾನಮ್ಮು.
ಮೊನ್ನೆ ಕಟಿಂಗ್ ದಾರಿ ತಾನೆ?
ಇಯರ್ ಡ್ರಮ್ಮು ಟಮಟ.
ಹಾಂ, ಟಮ್ಟಾ ಟಮ್ಟಾ.
ಕಟಿಂಗ್ ದಾರಿ.
ಅದನ್ನ ಚಿಂಪಾನ ಮಾಡ್ತಾರೆ.
ಕನ್ನಡದಲ್ಲಿ ಟಮಟೆ ಅಂತಾರೆ, ಟಮಟೆ ಅಂತಾರೆ. ಏನು ಮನೆ?
ಟೊಮಾಟೊ ಬೆಳಗ್ಗೆ ತೊಗೊಂಬರ್ತಾನೆ ನಾನು ಬೊಂಬಡಿ. ತಗೋ.
ಅಲ್ಲ, ಏನು ಬೇಕು? ಏನ ಅಂದಲ್ಲ, ಏನು ಬೇಕು?
ಕಟಿಂಗ್ ಬರೀತಾ?
ಕಟಿಂಗ್ ಪ್ಲೇಯರ್ ಇಲ್ಲ.
ಎಲ್ಲ ನೀವೇ ಅಲ್ಲ.
ನೀನು ಗಾಡಿಯಲ್ಲಿ ತೊಗೊಂಡೋಗಿ ಇಟ್ಕೊಂಡು ಕಟಿಂಗ್ ಪ್ಲೇಯರ್ ಅಂತ ಇಲ್ಲಿ ಕೇಳ್ತೀಯ. ನಾನೊಬ್ಬ ಮೆಕ್ಯಾನಿಕ್ಕು, ಈಗ ಹೋಗಿ ಒಂದು ಐರನ್ ಬಾಕ್ಸಿಗೆ ಮೆಕ್ಯಾನಿಕ್ ಕೆಲಸ ಮಾಡ್ತೀನಿ ಅಂದಾಗ ಎಲ್ಲ ಬೇಕಾಗಿರೋ ಪಾರ್ಟ್ಸ್ಗಳು ತರಬೇಕು, ಗೊತ್ತಾಯ್ತಾ?
ಆಯ್ತು ಮೇಡಮ್.
ಅರ್ಧ ಬರ್ಧ ಮೆಕ್ಯಾನಿಕ್ಕು. ಇವಾಗ ಐರನ್ ಬಾಕ್ಸ್ ಏನಾದರೂ ಆನ್ ಆಗದೆ ಇರಲಿ, ಆವತ್ತಿನ ಥರ ಬಲ್ಪು 4 ದಿವಸ ಓಡ್ಬಿಟ್ಟು ಪಟಕ್ಕಂತ ಹೋಯ್ತಲ್ಲ, 4 ದಿವಸ ಆನ್ ಆಗ್ಬಿಟ್ಟು ಪಟಕ್ಕಂತ ಹೋಯ್ತು.
ಸ್ವಲ್ಪ ಏನೋ
ಆಡ್ಕೊಂಡ್ರೆ ಸುಮ್ಮನೆ ಏನೋ
ಅದಕ್ಕೆ ಆ ಸಾಲ್ಡ್ರಗನ್ ಬೇರೆ ಬಿಸಿ ಮಾಡ್ಬಿಟ್ಟು ಬೇರೆ ಅದು ಬೇರೆ ಮಾಡಾಟ ಅಲ್ಲ ಚಿನ್ನಿ,
ಅದೇ.
ಏನೋ
ವೇಸ್ಟ್ ವರ್ಕು ಅಂತ ಹೇಳ್ತಾರೆ. ಅದಕ್ಕೇನೆ ದುಡ್ಡು ಖರ್ಚು ಮಾಡು, ಓವರ್ ಆ್ಯಕ್ಟಿಂಗ್ ಮಾಡಬೇಡ ಅನ್ನೋದು.
ಅಟ್ಲೀಸ್ಟ್ ಯಪ್ಪ ವೈರ್ಗಳನ್ನಾದ್ರೂ ಹೊರ್ಗಡೆ ಬಿಡದೆ ಕಳಿಸ್ತಾನ ಒಳಗೆ.
ಏನ
ಯಪ್ಪ ವೈರ್ಗಳಾದ್ರೂ ಹೊರ್ಗಡೆ ಬಿಡದೆ ಒಳಗ್ ಕಳಿಸ್ತಾನ.
ಸಾಧನೆ, ದೊಡ್ಡ ಸಾಧನೆ.
ನೋಡಿ, ವೈರ್ ಇತ್ತಲ್ಲ ಮುಂಚೆ.
ತಡಿ, ಐರನ್ ಬಾಕ್ಸ್ ಆನ್ ಮಾಡುವ ಕರಿ. ಇನಾಗ್ರೇಷನಾ?
ಆನ್ ಆಗುತ್ತಾ ಆನ್ ಆಗಲ್ಲ?
ಆನ್ ಆದರೆ ನಂಗೆ 500 ಕೊಡು,
ನಾನು ಕೊಡಲ್ಲ, ನೀನು ಕೊಡಬೇಕು. ಆನ್ ಆಗಿಲ್ಲ,
ಆನ್ ಆಗದವ್ರು ನಿಂಗೆ 50 ರೂಪಾಯಿ ಕೊಡ್ತೀನಿ.
ಆನ್ ಆಗಿಲ್ಲ ಅಂದ್ರೆ ನಾನು ಕೊಡ್ತೀನಿ, ಆನ್ ಆದ್ರೆ ನೀನು 500 ಕೊಡು.
500 ರೂಪಾಯಿಗೆಲ್ಲ 350 ರೂಪಾಯಿ ಕೊಟ್ಟರೆ ಹೊಸ ಐರನ್ ಬಾಕ್ಸ್ ಬರುತ್ತೆ.
ಎಡ್ದೆ ಕೈಯಲ್ಲಿ ಆಗ್ತಾನೆ.
ಏ ರೈಟ್ ಹ್ಯಾಂಡಲ್ಲಿ ಹಾಕು. ಏ
ಅದು ಏನು ಹೇಳ್ದೆ ಕೈ
ನೆಗೆಟಿವ್ ರಾಜ. ವಾವ್, ಆನ್ ಆಯಿತು.
ಏಯ್, ಅಲ್ಲ ಐರನ್ ಮಾಡಿ ನೋಡಿ ಆ ಬಟ್ಟೆಗೆ.
ಓ
ಕರೆಂಟ್ ಹೊಡಿತೈತೆ ಆಮೇಲೆ ನೋಡ್ತಿದ್ದೀನಿ.
ಇಲ್ಲೂ ಸರ್ಕಸ್ ಮಾಡ್ತೀವಿ ಮನೆ. ನಂಗೆ ಟಿವಿದೇ ಭಯ ಕಣ್ಮನೆ, ಡೋರ್ ಎಲ್ಲರೂ ಟಚ್ ಆದತ್ತಲ್ಲ ಅಂತ. ಸಡನ್ನಾಗಿ ಬಂದು ದನ ಥರ ತೆಗಿಯೋದು ನೀನೇನೆ ದಬ್ಬಂತ. ಅಲ್ಲಿಗೇನಾದ್ರು ಒಂದು ಸ್ಟೂಲ್ ಎಕ್ಸ್ಟ್ರಾ ಇಡ್ಬೇಕಿಲ್ಲ ಅಂದ್ರೆ ಇದನ್ನು ತಳ್ಳಬೇಕಾ. ಏಪ್ಪ ಸುಮ್ಮನಿರ ಮನೆ,
ಎಷ್ಟು ಬಿಸಿ ಆಯ್ತು ನೋಡು.
ಸುಮ್ಮನೆ ಸೀರೆ ಉಜ್ಜಬೇಕು, ಅದು ಸ್ವಲ್ಪ ಅಲ್ಲಲ್ಲಿ ಮಾರ್ಕ್ ಇದೆ.
ಇಲ್ಲಿ ಕೊಡಿಲಿ,
ಸುಮ್ಮನಿರ್, ಬೇಡ ಬೇಡಪ್ಪ, ನನಗೇನು ಐರನ್ ಮಾಡೋದು.
ಇಲ್ಲಿ ತಿರುಗಿಲಿ, ಏನೋ ಮಾಡ್ತಾರೆ.
ಸುಮ್ಮನೆ ಒಳ್ಳೆ ಆಡ್ತೀಯ, ಒಳ್ಳೆ ಎಳೆ ಹುಡುಗನ್ ಥರ.
ಅಮ್ಮ, ಇದು ಪೋಲರಾಯ್ಡ್ ಮಾಡ್ಬೋದು.
ಹಾಂ
ಏನಾಗಲ್ಲ.
ಏನೋ ಏನಂತೆ
ಅದಂತೂ ಏನು ನೆಟ್ಟಿಗೆ ಮಾಡಲ್ಲ ನೋಡಿ.
ಇಲ್ಲ ಸ್ವಾಮಿ, ಇದು ಲಾಕ್ ಕಟ್ಟಾಗ್ಬಿಟ್ಟೈತೆ.
ಮುರಳಿ, ಕರೆಕ್ಟಾಗಿ ಹಾಕ್ ಮುರಳಿ.
ಹಾಕಿದ್ದೀನಿ, ಅಲ್ಲಿ ಏನು ಹೊಡಿಯಲ್ಲ ಕರೆಂಟು, ಆಯ್ತಾ?
ಅಲ್ಲಿ ಕರೆಂಟ್ ಗಿರೆಂಟ್ ಹೊಡೆದಾತು. ಎಲ್ಲಿ?
ಅಲ್ಲಿ ಸ್ಕ್ರೂ ಇಲ್ಲ ಬಿಡು, ಅಲ್ಲಿ ಯಾವುದು ಏ ಮ್ಯಾಂಗೋ, ಅಲ್ಲಿ ಸ್ಕ್ರೂ ಆಗಲ್ಲ ಅದು.
ಇಲ್ಲಿದೆ ನೋಡು, ಸ್ಕ್ರೂ ತೆಗ್ದಾಕು.
ಸುಮ್ಮನೆ ತಲೆ ತಿನ್ಬೇಡ ಅದನ್ನು.
ಇನ್ನೊಂದು 5 ವರ್ಷ ಯೂಸ್ ಮಾಡ್ಬೇಕಾಗಲ್ಲ.
ಇನ್ನೊಂದು 5 ವರ್ಷ. ನಾನು ಐರನ್ ಬಾಕ್ಸ್ ಕಟ್ರೆ ಕತೆ ಮುಗ್ದೇ ಹೋಯ್ತು ಅಂದ್ಕೊಂಡಿದ್ದೆ. ನಿಜ ಮುಗೀತಿದ್ರದ್ದು ಅಂತ ಅಂದ್ಕೊಂಡು ಆಮೇಲೆ ವಯರ್ ಹಾಕಿದ್ರೆ ಸರಿ ಆಗ್ಬೋದು ಅಂತಲೂ ಅಂದ್ಕೊಂಡೆ.
ಒಂದ್ ನಿಮಿಷ ಫೋನ್ ಕೊಡಿ.
ಅದೇ ವಯರಿಗೆ ಹಿಂಗೆ ಮಾಡ್ತೀನಿ.
ಏನು ಗೊತ್ತಾ ಮನೆ, ನೀನು ಒಂಥರ ಸೌಕಾರ ಇದ್ದಂಗೆ, ನೀನು ಅದನ್ನ ತೆಗ್ದು ಬಿಸಾಡ್ಬಿಡ್ತೀಯ. ನಾವು ಬಡವರು, ನಾವು ಅಡ್ಜಸ್ಟ್ ಮಾಡ್ಬಿಟ್ಟು ಏನೋ ಮಾಡಿ.
ಯಾವಾಗಲೂ ಬಡೂರು ಬಡೂರು ಅಂತ ಬಾಯಲ್ಲಿ ಬಡ್ಕೋಬೇಡ, ಆಯಿತಾ?
ನಿಮ್ಮಿಂದ ನಾವು ಆಗ್ತೀವಿ.
ಯಾವತ್ತು ಪಾಸಿಟಿವ್ ಆಗಿ ಮಾತಾಡೋದು ಕಲ್ತ್ಕ, ನೆಗೆಟಿವ್ ರಾಜ.
ಹ್ಞೂ, ಹೋಗು, ಗೆಟ್ ಲಾಸ್ಟ್. ಚಿನ್ನಿ, ವೈರೆಲ್ಲ ತೆಗ್ದಿಡು ಚಿನ್ನಿ.
Get lost.
ಆ ಪೀಸ್ ವೈರ್ಗಳು ತೆಗ್ದಿಡು ಚಿನ್ನಿ ಬೇಕಾದ್ರೆ.
ಚಿನ್ನಿ. ಚಿನ್ನಿ, ಓದ್ಕ, ತಲೆ ಹರಟೆ ಮಾತಾಡ್ಬೇಡ ನಿಮ್ಮ ಅಪ್ಪನ ಜೊತೆ ಸೇರ್ಕೊಂಡು.
ಏ ಕೊಡಮ್ಮ ಇಲ್ಲಿ ಒಂದ್ ನಿಮಿಷ, ಅದೇನ್ ನೋಡ್ಬಿಡ್ತೀನಿ. ಅಂದ್ರೆ ಆ ಮಗಂಗೆ ಒಂದ್ ಮಗು ಮದ್ವೆ ಎರಡು ಮಕ್ಳು ಇದಾರಲ್ಲ,
ಮೂರನೇ ಮಗು.
ಮೂರನೇ ಮಗುನ?
ಅವ್ರ ದೇಶದಲ್ಲಿ ಏನ್ ಇಷ್ಟೇ ಮಕ್ಕಳು ಅಂತ ಏನಿಲ್ಲ ರೂಲ್ಸು.
ಅಯ್ಯೋ, ನಮ್ ದೇಶದಲ್ಲಿ ಮಾಡ್ಕೊಳೋ ತರ ಮಾಡ್ತಾ ಇದಾರಲ್ಲ ಅಂತ ಹೇಳಿ.
ಅವ್ರಿಗೆ ಹೆಣ್ಮಗು ಬೇಕಾಯ್ತಂತೆ, ಅದಕ್ಕೆ ಮಾಡ್ಕೊಂಡ್ರು.
ಹ್ಮ್.
ನಮ್ ದೇಶದಲ್ಲಿ ಎರಡು ಮಕ್ಳೇ ಜಾಸ್ತಿ. ಮುಸ್ಲಿಮ್ಸಿಗೆ ಮಾತ್ರ ಜಾಸ್ತಿ ಜನ ಮಕ್ಳು ಇರ್ತಾರೆ.
ಹ್ಮ್.
ಫಾರಿನ್ ಕಂಟ್ರೀಸ್ ಅಲ್ಲೆಲ್ಲ ಜನಸಂಖ್ಯೆ ಕಡಿಮೆ ಅಲ್ವಾಡ, ಹಂಗಾಗಿ ತೊಂದ್ರೆ ಇಲ್ಲ.
ಹ್ಮ್. ಚೈನಾದಲ್ಲಿ ಮುಂಚೆ ಒಂದ್ ಮಕ್ಳೇ ಜಾಸ್ತಿ, ಒಂದ್ ಮಕ್ಳಕ್ಕಿಂತ ಮೇಲೆ ಇರ್ಬಾರ್ದಿತ್ತಂತೆ.
ಬೇರೆ ಇದು ಮುಸ್ಲಿಂ ಕಂಟ್ರಿಗಳಲ್ಲೆಲ್ಲ ಜಾಸ್ತಿ ಮಕ್ಳನ್ನ ಮಾಡ್ಕೊಂಡ್ರೆ ಫೆಸಿಲಿಟೀಸ್ ಜಾಸ್ತಿ ಅವ್ರಿಗೆ.
ಹೌದು, ಕೊರಿಯಾದಲ್ಲಿ ಮಕ್ಕಳು ಅಲ್ಲೇ ಹುಟ್ಟಿದ್ರೆ.
ಮನೆ ನಿನ್ನಿಂದ ಕೆಮ್ಮು ಅವಳಿಗೆ ಬಂದೈತೆ. ತೆಗ್ದು ತೆಗ್ದು ಖಾರ ಬೂಂದಿ ತಿಂತೀಯಲ್ಲ, ಬಾಯಿ ತಡಿಯಲ್ವಾ? ಅವಳಿಗೆ ಇನ್ನೂ ಕೆಮ್ಮು ಹೋಗಿಲ್ಲ, ನನಗೂ ಹೋಗಿಲ್ಲ. ನೀನ್ ಏನಕ್ಕೆ ಈಗ ಇದ್ರ ಜೊತೆ ಬೇಳೆ ಬಾತ್ ಜೊತೆ ತಿನ್ನು, ನೀನ್ ಹಂಗೆ ತಿನ್ಬೇಡ. ನಿನ್ನಿಂದಾನೇ ಕೆಮ್ಮು ಅವಳಿಗೆ ಬಂದಿದ್ದು.
ಒಂದು ನಿಮಿಷ ಇರು. ಎಷ್ಟು ಸಲ ಎತ್ಕೊಂಡೆ ನಾನು?
ಎತ್ಕೊಳ್ಳೇ ಬೇಡ,
ತುಂಬ ಸಲ ಬಂದು ಎತ್ಕೊಂಡಿದ್ದೀನಿ.
ಎತ್ಕೊಳ್ಳೇ ಬೇಡ ನೀನು. ನೀನ್ ಖಾರ ಬೂಂದಿ ತಿನ್ಬೇಡ, ನನಗೆ ಆಗಲ್ಲ. ನೀನ್ ಕೆಮ್ಕೊಂಡ್ ಕುತ್ಕೊಂಡ್ರೆ ಮನೆ ಒಳಗೆ ಸಾಕಾಗೋಗಿತ್ತೆ.
ಈ ಡಬ್ಬ ಯಾವನು ತಿಂತಾನೆ? ನಾನು ಒಳ್ಳೆ ತಂದು, ನಾನು ಒಳ್ಳೆ ತಂದು,
ತಿನ್ಬೇಡ. ಬೇಕ್ರಿಲಿ ಬೇರೆ ಅಷ್ಟು ಬೇರೆ ತಂದಿದ್ಯಾ, ಮತ್ತೆ ನಾನ್ ಬೇರೆ ತಂದಿದ್ದಲ್ದೆ.
ನಾನು ಒಳ್ಳೆ ತಂದಿದ್ದೀನಿ.
ಒಳ್ಳೆ ತಂದ್ಬಿಟ್ಟಿದ್ದಿ.
ಒಳ್ಳೆ ಕ್ವಾಲಿಟಿ.
ಏನಮ್ಮ, ಕೊರಿಯಾದಲ್ಲಿ ಮಕ್ಕಳು ಹುಟ್ಟಿದ್ರೆ ಅಲ್ಲಿ ಆ ಮಗುಗೆ ಬರ್ಡೇ ಅವರೇ ಗೌರ್ಮೆಂಟ್ ಇಂದಾನೆ ಫ್ರೀ ಕೇಕು.
ಹಾ. ಓ.
ಹಾ, ಆಮೇಲೆ ಎಲ್ಲಾ ತರ ಫೆಸಿಲಿಟೀಸ್ ಕೊಡ್ತಾರೆ.
ಹಾ.
ಯಾಕಂದ್ರೆ ಮಕ್ಳು ಕಮ್ಮಿ ಅಲ್ಲ, ಅಲ್ಲಿ ಜಾಸ್ತಿ ಜನ ಮಕ್ಳು ಮಾಡ್ಕೊಳಲ್ಲ ಅಲ್ಲ.
ಹಾ. ಹಾ.
ಅಲ್ಲಿ ಮಕ್ಳು ಹುಟ್ರೆ ಎಲ್ಲಾನು ಫೆಸಿಲಿಟೀಸ್ ಇರುತ್ತೆ. ಅಲ್ಲಿ ಆ ಟ್ರೈನ್ಗಳಲ್ಲಿ ಪ್ರೆಗ್ನೆಂಟ್ ವುಮೆನ್ಗೆ ಸೆಪರೇಟ್ ಸೀಟ್ ಮಾಡಿಟ್ಟಿದ್ದಾರೆ, ಅಲ್ಲಿ ಯಾರು ಕೂರಂಗಿಲ್ಲ.
ನಮ್ ದೇಶದಲ್ಲಿ ಬೋರ್ಡ್ ಮಾತ್ರ ಬರ್ದಿರ್ತಾರಷ್ಟೇ, ಹಿರಿಯ ನಾಗರಿಕರಿಗೆ ಅಂತ.
ಅದೇ
ಗರ್ಭಿಣಿ ಸ್ತ್ರೀಯರಿಗೆ ಅಂತ ಏನ್ ಬೋರ್ಡ್ ಇರಲ್ಲ. ಹಿರಿಯ ನಾಗರಿಕರಿಗೆ ಇರುತ್ತೆ, ಅಂಗವಿಕಲರಿಗೆ ಇರುತ್ತೆ. ಅವ್ರಿಗೆ ಸೀಟ್ ಇರುತ್ತೆ. ಆದ್ರೆ ಅಲ್ಲಿ ಅಂಗವಿಕಲರು ಕೂರಲ್ಲ, ಹಿರಿಯ ನಾಗರಿಕರು ಕೂರಲ್ಲ, ಬೇರೆ ಎಲ್ಲ ಕೂತ್ಕೋತಾರೆ.
ಎಲ್ಲರೂ ಕೂರ್ತಾರೆ. ಅಲ್ಲಿ ಯಾರು ಕೂರಂಗಿಲ್ಲ ಪ್ರೆಗ್ನೆಂಟ್ ವುಮೆನ್ ಸೀಟಲ್ಲಿ. ಟ್ರೈನ್ಗಳಲ್ಲಿ ಇರುತ್ತೆ.
ಕತ್ರಿ ಎಟ್ಟಿಟ್ಟ.
ಸುನೀತ ನಾವು ಉಗಿಸ್ಕೋಬೇಕಾದ್ರೆ ನೀನು ಅವತ್ತು ಸುಮ್ಮನೆ ಆಗು.
ನೀವೇ ಮಾಡಿದ್ದು. ಏ, ನೀವ್ ಮಾಡಿದ್ದು.
ಹೊರ ಕರ್ಕೊಂಡೋಗಿ ಆಳೆ ಹುಡುಕಿದ್ರು ಅದು ನಮ್ಮ ಜೀವ ತಿನ್ನೋದು, ಲಕ್ಕು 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 ಅಂತ.
ಓ, ನೀವ್ ಮಾಡಿದ್ದು.
ಅವಳಿದ್ದಾಳೆ ಏನೋ ಇಬ್ಬರನ್ನು ಎದ್ದಿ ಬಿದ್ದಿ ನೋಡೋ ಥರ ಆಡ್ತಾರೆ. ಒಟ್ಟಿನಲ್ಲಿ ಅವಳಿಗೆ ಏನು ಗೊತ್ತಾ, ರಾತ್ರಿ ಡ್ರಾಮಾ ನೋಡ್ಬಿಟ್ರೆ ಡಿಸ್ಟರ್ಬ್ ಆಗ್ಬಿಡುತ್ತೆ, ಕೆಮ್ಮು ಆಗ್ಬಿಡುತ್ತೆ. ಅವಳಿಗೆ ಡಿಸ್ಟರ್ಬ್ ಆಗ್ಬಿಡುತ್ತೆ, ಇಂಟ್ರೆಸ್ಟಾಗಿ ನೋಡ್ತಾ ಇರ್ತಾಳಲ್ವಾ.
ಎಸ್, ಡಿಸ್ಟರ್ಬ್ ಆಗಬಾರ್ದು ನನಗೆ, ಆಯ್ತಾ? ಕೆಮ್ತಾನೇ ಇರು ರಾತ್ರಿ ಎಲ್ಲ, ರೋಗಿಷ್ಟನ್ ಥರ. ಹುಷಾರ್ ಮಾಡ್ಕೋಬೇಡ. ಮತ್ ಮತ್ತೆ ಆ ಥರ ತಿನ್ನು ತಿನ್ನು, ಮತ್ತೆ ಕೆಮ್ಮು ಮಾಡ್ಕೊ. ನೀನ್ ಮಾಡ್ಕೊಳ್ಳೋದಲ್ದೆ ಆ ಹುಡುಗಿಗೂ ಕೆಮ್ಮು ಮಾಡಿಟ್ಟಿ. ನನ್ನ ಮಗು ಕೆಮ್ಮು ಅನ್ನೋದೇ ಆಗ್ತಾ ಇರ್ಲಿಲ್ಲ. ಫಸ್ಟ್ ಟೈಮ್ ಇಷ್ಟೊಂದು ಕೆಮ್ತಾ ಇದ್ದಾಳೆ ಅವಳು, ಗೊತ್ತಾ? ಓದ್ಕೊಳಕ್ ಆಗದಷ್ಟು ಮಟ್ಟಕ್ಕೆ ಕೆಮ್ಮು ಬಂದಿತ್ತು ಅವಳಿಗೆ, ಗೊತ್ತಾ? 4-5 ದಿನದಿಂದ ಕಂಟಿನ್ಯೂಸ್ ಆಗಿ ಮಾತ್ರ ಕುಡಿದ್ರು ಕೆಮ್ಮು. ಮನೆ ನಮ್ಮ ಅಕ್ಕ ಒಂದ್ ಸಿರಪ್ ಕಳ್ಸಿದ್ಲು, ನಂಗೆ ಅದ್ ನಿಂಗೆ ಕಳ್ಸೋದೇ ಮರ್ತ್ಬಿಟ್ಟೆ ನೋಡು.
ನಾನು ಕೇಳಿದೆ ತಾನೇ ನೀವೇ.
ಥೋ, ನಂಗೆ ಅದ್ ಮರ್ತೇ ಬಿಟ್ಟೆ, ಕಳ್ಸೋಣ ನಿಂಗೆ ಅಂತಿದ್ದೆ, ತಗೋಬಾರ್ದ ಅಂತ. ಆ ಮನಸ್ಸಿಗೆ ಬೇಗ ಕಮ್ಮಿ ಆಗ್ಬಿಡ್ತಂತೆ.
ಆನೆ
ಟಿವಿ
ಓದ್ತಾ ಇದ್ದೀನಿ, ಊಟ ಮಾಡ್ಬೇಕಾದ್ರೆ.
ಮಲ್ಕೊಂತ ಊಟ
Then your problem.
ನೀನು ನೋಡ್ತಾ ಇದ್ದೆ.
Objectives of the INA: to organize an armed revolution and to fight against the British Army with modern arms. To organize an armed revolution and to fight the British Army with the modern arms.
ಕತ್ರಿಯಲ್ಲಿ
ಅಮ್ಮ, ವಿಡಿಯೋ ಆಫ್ ಮಾಡಿದ್ದೀರಾ?
ಇಲ್ಲಣ್ಣ. ವೈ
ನಾಳೇನೋ ಹಾಕಿದ್ಲು ಅದಕ್ಕೆ.
ಏನ್ ಹಾಕೋದು?
ಏನೋ ಗೊತ್ತಿಲ್ಲ.
ಸರಿ
ಏನಿಲ್ಲ, ನನ್ನ ಬ್ಯಾಗ್, ಅವಳ ಬ್ಯಾಗ್ ಏನೋ ತೋರಿಸ್ತಾ ಇದ್ಲು.
ನಾವು ಅವ್ರ ಕತೆ ಬಿಡು, ಅಮ್ಮ ಏನು ಹೇಳ್ತಾರೋ ಅದು ಕೇಳು.
ಅಪ್ಪ, ಆದ್ರೂಡ ಒಳ್ಳೆ ಜಾತ್ರೆ ತರ ಕಾಣ,
ಆದ್ರೂ ನೀ ಕಾಣಿಸುತ್ತೆ, ನಿಮ್ಮಮ್ಮ ನಿನ್ಗೆ ಚೆನ್ನಾಗಿ ಕಂಡ್ರೆ ಸಾಕು.
ತನೋ ತನೋ ತನೋ, ನಾನು ಹೇಳೋದನ್ನ ಕೇಳು. ಯಾವ ಬಟ್ಟೆಗೆ ಯಾವ ಥರ ಹಾಕೋಬೇಕು ಅದು.
ಎಲಿಗೆಂಟ್ ಆಗಿ ಹೋಗ್ಬೇಕು, ಜಾತ್ರೆ ತರ ಅಲ್ಲ.
ಎಲ್ಲಿ ಅದೇನ್ ಜಾತ್ರೆ ಥರ ಇಷ್ಟು ದಪ್ಪ ಇಲ್ಲ ಅದು, ಸಿಂಪಲ್ ಮನೆ ಸ್ಯಾರಿ ಆಕ್ಚುಲಿ ಇರೋದು ಪಾರ್ಟಿ ವೇರ್ ತರ, ಟ್ರೆಡಿಷನಲ್ ಸ್ಯಾರಿ ಅಲ್ಲ.
ಅದು ಆ ಸೀರೆ ಚೆನ್ನಾಗಿ ಕಾಣುತ್ತೆ.
ಆ ಕರೆಕ್ಟಾಗಿ ಪಾರ್ಟಿ ವೇರ್ ತರ ಕರೆಕ್ಟಾಗಿ ಐತೆ.
ಹ್ಮ್
ನೀನ್ ನೋಡು, ನಾಳೆ ಹೋಗಿ ನೋಡು ಸ್ಕೂಲಲ್ಲಿ ಹೆಂಗ್ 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 ಬರ್ತಾರ ಅಂತೇಳಿ. ಅದೇನ್ ಚಿಕ್ಕ ಮಕ್ಳು ಹಾಕೊಳ್ಳೋದಲ್ಲ, ಅದ್ರ ಚೈನ್ದೆಲ್ಲ ಚಿಕ್ಕ ಮಕ್ಳು ಹಾಕೊಳ್ಳಲ್ಲ, ಡಾರ್ಕ್ ತರ ಚಿಕ್ಕ ಮಕ್ಳು ಹಾಕಂತಾರ.
ಅದ್ ಹಂಗೆ ಕಾಣೋದು.
ಅದು ಚೈನ್ದು ಈ ಇಷ್ಟಿಷ್ಟು ಮಿಡಿ ಹಾಕೊಂಡ್ಬಿಟ್ಟು ಪಬ್ಗಳಿಗೆಲ್ಲ ಹೋಗ್ತಾರಲ್ಲ ಅಂತವ್ರು ಹಾಕೊಳ್ಳೋದು ಅಲ್ಲ ಮನೆ.
ಹ್ಮ್
ಮೇಡ್ ಇನ್ ಚೈನಾ, ಆದ್ರೆ ಪ್ರಾಡಕ್ಟ್ ತಂದಿರೋದು San Francisco.
San Francisco.
San Francisco ಅಲ್ಲ, ಕ್ಯಾಲಿಫೋರ್ನಿಯಾ ತಾನೇ ಅವ್ರು ಇರೋದು. ಅವ್ರು ಎಲ್ಲಿರೋದು? ಸ್ಯಾನ್ ಫ್ರಾನ್ಸಿಸ್ಕೋನ, ಕ್ಯಾಲಿಫೋರ್ನಿಯಾನ ಅಥವಾ ಲಾಸ್ ಏಂಜಲೀಸ್?
ಕ್ಯಾಲಿಫೋರ್ನಿಯಾ.
ಅಲ್ಲಿಂದ ಪಕ್ಕ.
ಆದ್ರೆ ಅಲ್ಲಿಂದ ಅಲ್ಲ, ಅದೆಲ್ಲಿಂದ ಶಾಪಿಂಗ್.
ಗೂಗಲ್ ಪ್ಲೇ.
ಅವ್ರು ಇರೋದೆಲ್ಲಿ?
ಕ್ಯಾಲಿಫೋರ್ನಿಯಾ. ಪಾಪ ಅವ್ರ ಆಸೆಯಿಂದ ತಂದ್ಕೊಟ್ಟಿದ್ದಾರೆ ಅಷ್ಟೊಂದು.
ಅವಾಗ ನಂಗೆ ಬೇಜಾರ್ ಮಾಡಕ್ ಇಷ್ಟ ಇಲ್ಲ, ಆದ್ರೆ ನಾ ಸೀರೆ ನನಗೆ ಮ್ಯಾಚ್ ಆಗಲ್ಲ ಅನ್ನಿಸ್ತು ತುಂಬಾನೇ.
ನೀನ್ ಸುಮ್ಮನೆ ನಾನು ಹೇಳ್ದಂಗೆ ಕೇಳು, ನನಗೆ ಗೊತ್ತು ಯಾವ್ದು ಮ್ಯಾಚ್ ಆಗುತ್ತೆ ಯಾವ್ದು ಮ್ಯಾಚ್ ಆಗಲ್ಲ ಅಂತ.
ಹೇಳ್ಬಿಟ್ಟಿ ಅಮ್ಮ.
ನನ್ಗಿಂತ ನಿಂಗೆ ಗೊತ್ತಾಗ.
90s style ಆಂಟಿನ.
90s kid ಆಗಿರ್ಬೋದು ನಾನು, ಆಯ್ತಾ? ನನ್ನ ಮೈಂಡ್ ಸೆಟ್ ಹೆಂಗಿದೆ ಹೇಳು? ಜೆನ್ಜಿ.
ಜೆನ್ಜಿ ಅಲ್ಲ ಅದು, ಜೆನ್ಜಿ. ಓಕೆ,
ಜೆನ್ಜಿ ಆಯ್ತಾ?
ಜೆನ್ಜಿನೋ ಪೆನ್ಜಿನೋ.
ಜೆನ್ಜಿ ಆಲ್ಫಾ ತರ ಇದೆ.
ಅಯ್ಯೋ, ನಂಗೆ ಇದೆಲ್ಲ ಕೇಳಕ್ಕಾಗಲ್ಲಮ್ಮ ನಿಮ್ ಬಾಯಿಂದ. ನಾನು ಸ್ಕೂಲಲ್ಲೇ ಕೇಳಕ್ಕಾಗಲ್ಲ, ನೀವ್ ಬೇರೆ ಹೇಳಕ್ ಬರ್ತಿರಲ್ಲ.
ಜೆನ್ಜಿ ಆಲ್ಫಾ ತರ ಇದೆ ನನ್ನ ಮೈಂಡ್ ಸೆಟ್, ಅರ್ಥ ಮಾಡ್ಕೊ.
ಜೆನ್ ಆಲ್ಫಾ ಅಂದ್ರೆ ಮನಸ್ವಿ ಧ್ರುವ ಏಜ್ ಅವರು.
ಹಂಗೆ ಇರೋದ್ ನಾನು. ಅದ್ನೇ
ಇವಾಗ ನೆಕ್ಸ್ಟ್ ಜನರೇಷನ್ ಈಗ ಹುಟ್ಟುತ್ತಾರಲ್ಲ, ಅವ್ರು ಜೆನ್ ಬೀಟಾ. ಒಳ್ಳೆ ಫಿಸಿಕ್ಸ್ ನಲ್ಲಿ ಹಾಕೊಂಡು ಆಲ್ಫಾ ಬೀಟಾ ಗಾಮಾ ಅಂದ್ಕೊಂಡು.
ಬೀಟನ ಗಾಮನ ಆಲ್ಫಾನೋ ಯಾರಿಗ್ ಗೊತ್ತು.
ಜೆನ್ ಝಿ ನಾನು. ನೀವೆಂತ ಗೊತ್ತಾ, ಮಿಲಿಯನಲ್ ನೀವು. 90s kids ಎಲ್ಲ 1997 ಇಂದ ಜೆನ್ ಝಿ ಆಗೋದು. ನೀವೆಲ್ಲ ಮಿಲೇನಿಯಲ್.
ಬಟ್ my mind set ಯಾವ ಥರ ಇದೆ?
ಮಿಲೇನಿಯಲ್. ಅಮ್ಮ, ಒಬ್ರು ಬೇಬಿ ಬೂಮರ್ಸ್ ಅಂತ ಇದ್ರು ಗೊತ್ತಾ ಅವಾಗ?
ಗೊತ್ತಿಲ್ಲ.
ಹಳೆ ಕಾಲದವ್ರು, ಇನ್ನೂ ಹಳೆ ಕಾಲದವ್ರು ಅವ್ರು.
ಯಾವ ಬೂಮರ್ಸು ಗೊತ್ತಿಲ್ಲ, ತಿನ್ನೋ ಬೂಮರ್ ಒಂದು ಗೊತ್ತಷ್ಟೆ.
ನನಗೂ ಅಷ್ಟೇ. ಅಮ್ಮ, ಹೆಸ್ರೇ ಒಂಥರ ಹಳೆ ಕಾಲದ ತರ ಎಲ್ಲ ನಿಮ್ದು ಮಿಲೇನಿಯಲ್. ಆ ಬೇಬಿ ಬೂಮರ್ಸ್ ಅದು ಸ್ವಲ್ಪ ಮಾಡರ್ನ್ ಆಗಿದೆ.
ಮಿಲೇನಿಯಲ್ ಅಂದ್ರೆ ಒಂದು ಮಿಲೇನಿಯಂ ತರ,
ಹ್ಮ್,
ಮಿಲೇನಿಯರ್ ತರ.
ಮಿಲೇನಿಯರ್, ಓ ಹೇಳ್ಬಿಡ್ತು. ಅದು ಮಿಲಿಯನೇರ್. ಓಕೆ, ಮಿಲೇನಿಯರ್ ಅಲ್ಲ. ಒಂದ್ ನಿಮಿಷ ತಗೋತಾ ಇದೀನಿ ಸ್ಕೂಲ್.
ನಮ್ದು ಇಂಡಿಯನ್ ಆಕ್ಸೆಂಟು ನಮ್ದು ಬರೋದು ಹಿಂಗೆ.
ನೋ,
ನಿಮ್ದೆಲ್ಲ ಫಾರಿನ್ ಆಕ್ಸೆಂಟು ನಿಮ್ದು ನಮಗ್ ಸೆಟ್ ಆಗಲ್ಲ.
ನನಗೆ ಇಷ್ಟ.
ನಮ್ದು ಇಂಡಿಯನ್ ಆಕ್ಸೆಂಟು.
ಅದೇ ಫಾರಿನ್ಗೆ ಹೋಗಿ ಇಂಡಿಯನ್ ಆಕ್ಸೆಂಟ್ ಅಲ್ಲಿ ಮಾತಾಡಿದ್ರೆ ಎಷ್ಟು ಮಾತಾಡ್ತಾರೆ ಜನ.
ಏನಾರು ಮಾತಾಡ್ಕೊಂಡು ನಾವೇ ಫಾರಿನ್ಗೆ ಹೋಗ್ತೀವಿ.
ಹೋದ್ರೆ ಅಕಸ್ಮಾತ್.
ಓದಕ್ ಕಲ್ತ್ಕೊಂತೀನಿ ನಾನು.
ಓ.
ನೀನು ಓದ್ಬಿಟ್ಟು ಚೆನ್ನಾಗಿ ಫಾರಿನ್ಗೆ ಹೋಗು, ನಮ್ಮನ್ನ ಕರ್ಕೊಂಡು ಹೋಗು, ಅವಾಗ ನಾನು ಕಲ್ತ್ಕೋತೀನಿ.
ಹ್ಮ್ ಹ್ಮ್
ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ.
ಯಪ್ಪ, ನೀನ್
ವಾಟರ್ ಅನ್ನಲ್ಲ, ವಾಡರ್ ವಾಡರ್ ಅಂತೀನಿ.
ಏ ಹಂಗಲ್ಲ, ಓರ ಅನ್ನೋದದು.
ಓರ ಓರ ಅಂತೀನಿ.
ಅದು ಅಮ್ಮ ಡಿಫ್ರೆಂಟ್ ಆಕ್ಸೆಂಟ್. ನೀವು ಬ್ರಿಟಿಷ್ ಆಕ್ಸೆಂಟ್ ಅಂದ್ರೆ ಓಚಾ.
ಓಚಾ.
ಹಾ, ಓಚಾ.
ಓ, ನೀನೇನಾದ್ರು ಇಂಗ್ಲೆಂಡಿಗೆ ಹೋದ್ರೆ, ಬ್ರಿಟನ್ನಿಗೆ ಹೋದ್ರೆ ಓಚಾ ಅಂತೀನಿ.
ನಾನು ಆಸಿ ಆಕ್ಸೆಂಟ್ ಇಷ್ಟ.
Australian accent.
Australian accent ಅದು ನೋಡ ನೋಡಿ ಅಂತ.
ಬಿಸಿಬೇಳೆ ಬಾತು.
ಇನ್ನ ಎಷ್ಟೊಂದು ನಂಗೆ ಹಶ್ವಾಯ್ತು.
ಆಯ್ತು.
ಮಸ್ತ್ ಟ್ಯೂಷನ್ ಇಂದ ಏನೋ ಬಂದಿದೆ, ನಾನು ನೋಡ್ಬೇಕು.
Okay, take.
ಅದು ಯಾವ್ದೋ ಏನು ಚಿನ್ನಿ ಹೆಸರು?
ಎಲ್ಲಿ ತೋರ್ಸು? ಯಾವುದು?
ನಂಗೆ ಜ್ಞಾನ ಇಲ್ಲ. 2 ರೂಪಾಯಿ
ಅಣ್ಣ.
ಎಲ್ಲಿ ತೋರ್ಸು?
ಅನ್ನೋ ಅಂತ 2 ರೂಪಾಯಿ ಊಟ.
ಓ, ಭೂತಯ್ಯನ ಮಗಳು ಮಗ ಅಯ್ಯೋ.
ಅದು.
ಓ, ಅದು ಕಾಮಿಡಿ. ಅದು ನನ್ಗೆ ಆಲ್ ಟೈಮ್ ಫೇವ್ರೆಟ್ ಕಾಮಿಡಿ.
ನಾನು ಅಷ್ಟೇ. ನಾನು ಹಳೆ ಕಾಲದ ಮೂವಿ ಅಷ್ಟೊಂದು ಇಷ್ಟ ಆಕ್ಚುಲಿ.
ಅವ್ರು ಊಟ ಮಾಡೋದು ನೋಡಿದ್ರೆ ಊಟ ಮಾಡೋಕೆ ಆಸೆ ಆಗುತ್ತೆ ಅಲ್ವಾ?
ನೋಡು, ಎಲೆಗೆ ಎಷ್ಟು ಚೆನ್ನಾಗಿ ಅನ್ನ ಅಷ್ಟು ಹಾಕೊಂಡು.
ಸಾರಂಗೆ ಹಾಕಿ ಮನೆ ಅವಾಗಿನ ಕಾಲದ ಊಟ ಒಂಥರ ರುಚಿ ಕಣ್ಮನೆ.
ಹ್ಮ್.
ಅವಾಗೆಲ್ಲ ಒಂಥರ ಆರ್ಗ್ಯಾನಿಕ್ ಫುಡ್ಗಳು, ಜಾಸ್ತಿ ಏನಿಲ್ಲ, ಸಾವಯವ ಗೊಬ್ಬರ ಯೂಸ್ ಮಾಡೋರು ಅವಾಗ.
ಹ್ಮ್.
ಕೆಮಿಕಲ್ ಗೊಬ್ಬರ, ಕೆಮಿಕಲ್ದು ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರಿಲ್ಲ.
ಹೌದು.
ಫುಡ್ಡು ಹಂಗೆ ಇರೋದು ಟೇಸ್ಟಿಯಾಗಿ.
ಹ್ಮ್. ಆದ್ರೂ ದೇವಸ್ಥಾನ ಊಟ ದೇವಸ್ಥಾನ ಊಟನೇ ನೋಡಿಲ್ಲಲ್ಲ ಬರುತ್ತ.
ದೇವಸ್ಥಾನ ಊಟ ಮನೆ.
ಸಖತ್ತಾಗಿರುತ್ತೆ.
ನನ್ನ ಲೈಫಲ್ಲಿ ಏನು ಡ್ರೀಮ್ ಹೇಳು ಚಿನ್ನಿ?
ಮಹದೇಶ್ವರ ಬೆಟ್ಟ.
ನನ್ನ ಲೈಫಲ್ಲಿ ಒಂದೇ ಒಂದು ಡ್ರೀಮ್ ಏನು ಹೇಳು?
ಏನು?
ಒಂದು ಮನೆ, ಒಂದಷ್ಟು ಜಮೀನು, ಆಯಿತಾ?
ಹ್ಮ್. ಹ್ಮ್. Organic food.
Organic food, ಅಲ್ಲೇ ಸೊಪ್ಪು ಬೆಳ್ಕೋಬೇಕು, ಅಲ್ಲೇ ಮನೆ ಇರಬೇಕು, ಸುತ್ತ ಗದ್ದೆ, ಒಂದು ಚಿಕ್ಕದಾಗಿ ಒಂದು ಸಣ್ಣ ಕೈ ತೋಟ ಮಾಡ್ಕೋಬೇಕು, ಎಲ್ಲ ತರಕಾರಿಗಳು ಬೆಳ್ಕೋಬೇಕು, ಸೊಪ್ಪು ಬೆಳ್ಕೊಳ್ಬೇಕು, ಒಂದು ಹಂಚಿನ ಮನೆ ಕಟ್ಕೋಬೇಕು, ನೆಮ್ಮದಿಯಾಗಿರಬೇಕು.
ಹ್ಮ್.
ಕೋಳಿ, ನಾಯಿ, ಬೆಕ್ಕು, ಹಸು ಎಲ್ಲ ಸಾಕ್ಕೊಂಡು, ಒಂದು ಹಸು ಒಂದು ಕರು ಮುದ್ದಾಗಿರೋದು, ಒಂದು ಮುದ್ದಾಗಿರೋ ನಾಯಿ, ಒಂದು ಮುದ್ದಾಗಿರೋ ಬೆಕ್ಕು, ಕೋಳಿಗಳು.
ಹ್ಮ್. ಹ್ಮ್. ಅಯ್ಯೋ, ಮುದ್ದಾಗಿರೋ ನಾಯಿ ತಂದ್ಬಿಟ್ರೆ ನಾನು.
ನನ್ನ ಲೈಫಲ್ಲಿ ನಾನು ಆ ಥರ ಬದುಕೋಕ್ಕೆ ಇಷ್ಟಪಡ್ತೀನಿ. ನನಗೆ ಈ ಫ್ಯಾಷನ್ ಇಟ್ಟು ಬದುಕುಗಳು ಬೇಡ, ನಂಗೆ ಆ ಥರ ಬದುಕೇ ಬೇಕು.
ಹ್ಮ್.
ತೋಟ, ಗದ್ದೆ, ಹೊಲ, ನೆಮ್ಮದಿಯಾದ ಜೀವನ, ಹೊಟ್ಟೆ ತುಂಬ ಊಟ, ಕಣ್ಣು ತುಂಬ ನಿದ್ದೆ, ಅಡುಗೆ ಒಲೇಲಿ ಅಡುಗೆ,
ಹ್ಮ್. ನಿಮ್ ಡ್ಯಾಡಿ ಕೇಳು.
ಹ್ಮ್.
ಹೊರಗಡೆ ಒಂದು ಒಲೆ ಹಾಕ್ಕೊಂಡು ಅಡುಗೆ ಮಾಡಬೇಕು, ಗ್ಯಾಸು ಇರಬೇಕು ಎಲ್ಲ,
ಹ್ಮ್. ಹ್ಮ್.
ಆ ಥರ ಒಂದು ಮಾಡ್ಕೋಬೇಕು. ಆಮೇಲೆ ನೈಟ್ ಟೈಮಲ್ಲಿ ಫೈರ್ ಕ್ಯಾಂಪ್ ಹಾಕೋಬೇಕು,
ಹ್ಮ್.
ಅಯ್ಯೋ ಅಯ್ಯೋ.
<laughs> ಚಳಿಗಾಲದಲ್ಲಿ ಒಲೆ ಇರಬೇಕು, ಹಂಡೆ ಒಲೆ ನೀರು ಸ್ನಾನ ಮಾಡ್ಕೊಳ್ಳೋ ಥರ ಇರಬೇಕು.
ಹ್ಮ್.
ಆ ಥರದ ಬದುಕನ್ನು ಬಾಳೋದಕ್ಕೆ ಯಾವಾಗಲೂ ಕಲ್ಪನೆಯಲ್ಲಿ ತೇಲ್ತಾ ಇರ್ತೀನಿ ಅಲ್ವಾ?
ನಂದು ಬೇರೆ ತರನೇ ಇದೆ ಯೋಚನೆ.
ನನಗೆ ಆ ಥರದ ಬದುಕಿಷ್ಟ ಅಲ್ಲ ಮುರಳಿ? ನಾವು ಲಾಸ್ಟ್ ನಮ್ಮ ಡೇಸಲ್ಲಿ ನಾವು ಆ ಥರ ಇರಬೇಕು. ನಾನು ನೀನು ಇರ್ತೀಯ ನನ್ನ ಜೊತೆ ಆ ಥರ? ಆ ಥರದ ಬದುಕು.
ಆಯ್ತಾ?
ನಿನ್ನ ಹತ್ರ ಒಂದು ಆಟೋ ಸಾಕು, ಒಂದು ಬೈಕ್ ಸಾಕು, ಓಡಾಡೋಕೆ ಒಂದು ಕಾರ್ ಸಾಕು, ಸಿಂಪಲ್ಲಾಗಿ ಎಲ್ಲರೂ ಹೋಗ್ಬೇಕಂದ್ರೆ, ಆಯಿತಾ?
ಆಯ್ತಾ?
ಆ ಥರ ಒಂದು ಸಿಂಪಲ್ ಹಂಚಿನ ಮನೆ, ಆಯಿತಾ?
ಏನು ನೆಮ್ಮದಿಯಾಗಿರುತ್ತೆ ಅಂದ್ರೆ ಇರುತ್ತೆ.
ಹ್ಮ್.
ಒಂದು ಹಂಚಿನ ಮನೆ, ಒಂದು ಸಣ್ಣದಾಗಿ ಒಂದು ಕೈ ತೋಟ, ಒಂದಷ್ಟು ತೆಂಗಿನ ಮರ, ಮಾವಿನ ಮರ, ಸಪೋಟ ಮರ ಎಲ್ಲ ಬೆಳೆಸ್ಕೋಬೇಕು.
ಹ್ಮ್. ಹ್ಮ್. ಹ್ಮ್.
ನೀಟಾಗಿ ಆಗಲಿ ದಿನ ಆದರೆ ಅಲ್ಲಿ ಅದ್ರ ಕಳೆ ಪಳೆ ಕಿತ್ಕೊಂಡು, ಗಿಡಗಳಿಗೆ ನೀರು ಹಾಕ್ಕೊಂಡು, ನೆಮ್ಮದಿಯಾಗಿ ಸೊಪ್ಪು ಸಜ್ಜೆ ಬೆಳ್ಕೊಂಡು, ಬದನೆಕಾಯಿ, ಹೀರೆಕಾಯಿ, ಸೋರೆಕಾಯಿ ಅಂತ ಅದರಲ್ಲೇ ಸಾರು ಪಲ್ಯಗಳು ಮಾಡಿಕೊಂಡು ನೆಮ್ಮದಿಯಾಗಿ ಜೀವನ ಸಾಗಿಸ್ಬೇಕು.
ಹ್ಮ್. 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 ಹ್ಮ್.
ಹೆಂಗಿರುತ್ತೆ ಜೀವನ ಹಿಂಗೆ
ಎಸ್.
ನಿಮ್ ಡ್ಯಾಡಿ.
ಕಾಲಾವಧಿ. ಯಾವ ನೀವು ನಮ್ಮ ಡ್ಯಾಡಿ ತಕ ಹೋಗ್ಬೇಡ, ನಮ್ಮ ಡ್ಯಾಡಿ ಮಠ ಸೇರಿ ಎಷ್ಟೋ ವರ್ಷ. ಆ ಥರದ್ದೊಂದು ಬದುಕು ಬಾಳೋಕ್ಕೆ ಇಷ್ಟಪಡ್ತೀನಿ ನಾನು. ಎಷ್ಟು ಚೆನ್ನಾಗಿರುತ್ತಲ್ಲ ಚಿನ್ನಿ, ಪೀಸ್ಫುಲ್ ಲೈಫು, ನೆಮ್ಮದಿಯಾದ ಜೀವನ. ಯಾರು ಸಾಯ್ತಾರೆ ಈ ಥರ ಓಡಾಡ್ಕೊಂಡು ಓಡಾಡ್ಕೊಂಡು ತಿಂಗಳಾರೆ ಬಾಡಿಗೆ ಕಟ್ಕೊಂಡು ಎಲ್ಲದಕ್ಕೂ ಹೊಂದಿಸ್ಕೊಂಡು ಸಿಂಪಲ್ ಜೀವನ ಬದುಕಬೇಕು.
ಹ್ಮ್.
6 o'clockಗೆ ಎದ್ಬಿಟ್ಟು ಸ್ನಾನ ಮಾಡಿಬಿಟ್ಟು ಓದ್ಕೊಂತ ಇರು, ಅಷ್ಟೇ ರೆಡಿ ಮಾಡ್ತೀನಿ ನಾನೆಲ್ಲ.
ಹಾ.
ಹ್ಞೂ.
ನನ್ನ ಬ್ಲೌಸ್ ನೋಡಿದ್ರ?
ನೋಡಿಲ್ಲ, ಬೆಳಗ್ಗೆ ಹಾಕೊಂಡು.
ಬೆಳಗ್ಗೆ ಹಾಕೊಂಡಾಗ ನೋಡಿದ್ ಬಿಡು, ಅಂಥ ಎಕ್ಸೈಟ್ಮೆಂಟ್ ಏನಿಲ್ಲ. ಯಾವಾಗಲೂ ಯಾವಾಗಲೂ ಇಳೆ ಇಳೆ ಬಿಟ್ಕೊಂಡು ಕೂತಿರೋ ನನ್ನ ಗಂಡಗೆ ಹಳೆ ಮೈ ಕರ್ಕ ಏನು ಚಿನ್ನಿ ಅದು ಗಾದೆ?
ಹೋಗಿ ಇಳೆ ಬಿಟ್ಕೊಂಡು ಕುತ್ಕೊಂಡು ಏನ?
ಇಳೆ ಬಿಟ್ಕೊಂಡು ಕೂತಾ ಇರೋ ನನ್ನ ಗಂಡ ಹಳೆ ಮೈ ಕರ್ಕಬಾ ಕ್ವಾಟ್ರು. ನೀನು ಖುಷಿಯಾಗಿರ್ಬೇಕಂದ್ರೆ ನಿಂಗೆ ಕ್ವಾಟ್ರ್ ಬೇಕು.
ಅದೆಲ್ಲ ನಿಮ್ ಲೈಫಲ್ಲಿ ಖುಷಿಯಾಗೇ ಇರ್ಬೇಡಿ ಸುಮ್ಮನೆ, ಅಷ್ಟೇ ಹೇಳೋದು ನಾನು.
ಸ್ವಲ್ಪ ದಿವಸ ಇದೆ ನಿಂಗೆ ಲಾಸ್ಟಿಗೆ ಅದು ತಗೊಂಡ್ಬಿಡ್ತಾರೆ.
ಹಗಲೆಲ್ಲ ಬೆವರು ಸುರಿಸಿ, ಸಂಜೆಲಿ ಒಸಿ ಬಸಿ,
ಅಲ್ಲ, ನಿನಗೆ
ಅದೆಲ್ಲ ಆಗಲ್ಲ ಲೈಫ್.
ಸಂಜೆಲಿ ಹುಳಿ ಎಂಡ
ಇವಾಗ
ಅದೆಲ್ಲ ಇನ್ನು ಒಂದು ನೀವು ಎಷ್ಟು ವರ್ಷ ಜನ್ಮ ಹುಟ್ಟಿದ್ರು ಅದೆಲ್ಲ ಆಗಲ್ಲ.
ಕೊಂಚ. ಮನೆ ಮುಂದೆ ನಿನಗೆ ನಾನು ಆ ಥರದ್ದು ಲೈಫಲ್ಲಿ ಇರ್ತೀನಲ್ಲ, ನಿನಗೆ ಸಂಜೆಯಲ್ಲಿ ಹುಳಿ ಎಂಡ ಕೊಂಚ ಅಂತ ಹೇಳ್ಬಿಟ್ಟು ಒಂದಿಷ್ಟು ಎಣ್ಣೆ ಕುಡಿಸ್ತೀನಿ, ಎಣ್ಣೆ ಕುಡಿಸ್ತೀನಿ.
ಹೋಗಿ ವಯಸ್ಸಾದ್ಮೇಲೆ ಕುಡಿಸ್ಬಿಟ್ಟು ಏನು ಪ್ರಯೋಜನ? ಈ ಕಡೆ ಬಾ. ವಯಸ್ಸು
ಮೇ ಬಿ ನಾನು ಮುಂದೆ ಎಲ್ಲ ಯಪ್ಪ ಲೈಫಲ್ಲಿ ನನ್ನನ್ನ ಒಂದು ದಡಕ್ಕೆ ಸೇರಿಸಿ ಅದನ್ನ
ಕಾಲ್ ತೆಗಿ ಮನೆ. ಬಿಸ್ಕೆಟ್.
ಆದಮೇಲೆ ಪಾರ್ಟಿ ಕೊಡ್ತೀಯ ನಿಮ್ಮ ಅಪ್ಪಗೆ, ಎಣ್ಣೆ ಪಾರ್ಟಿ.
ಹಾ,
20
ಆಗೋವಷ್ಟು ಕುಡಿಸ್ಬಿಡ್ತೀವಿ, ನಾನು ನನ್ನ ಮಗಳು ಸೇರ್ಕೊಂಡು ಆಗೋವಷ್ಟು ಕುಡಿಸ್ಬಿಡ್ತೀವಿ.
ಆಗೋಷ್ಟು IT BT ಕೆಲಸ ಮಾಡಿದ್ರು ಅವ್ರಿಗೆ ಟೆನ್ಷನ್ ಸ್ಟ್ರೆಸ್ ಇರುತ್ತಂತೆ, ಅದಕ್ಕೆ ಪಾರ್ಟಿ ಮಾಡ್ತಾರಂತೆ.
ವೈನ್ ಬೇಕಾದ್ರೆ ಕೊಡಿ. ಹೌದು, ಅದು ಸ್ಟ್ರೆಸ್.
ನಮ್ಗೆ
ಹಲೋ, ಎಕ್ಸ್ಕ್ಯೂಸ್ ಮೀ, ಅವ್ರಿಗೆ 5 ದಿನ ಕಡಿಮೆ ಕೆಲಸ ಇರುತ್ತೆ ಅಂತ ಅನ್ಕೊಳ್ಬೇಡ, ತಲೆ ಕೆಟ್ಟು ಹುಚ್ಚರಾಗೋ ಲೆವೆಲಿಗೆ ಕೆಲಸ ಇರುತ್ತೆ ಗೊತ್ತಾ? ಅದೆಲ್ಲ ಈಸಿ ಅನ್ಕೋಬೇಡ. ಒಂದೇ ಕಡೆ ಒಂದೇ ಏನೋ ಒಂದು ವಿಷಯ ಟೈಪ್ ಮಾಡ್ಕೊಂಡು ಏನೋ ಒಂದು ಮಾಡೋದಂಥದ್ದಲ್ಲ. IT BT ಕೆಲಸಗಳು ಎಷ್ಟು ಕಷ್ಟ ಇರ್ತವೆ.
ಒಟ್ಟಲ್ಲಿ ಬೇರೆಯವರೆಲ್ಲ ಕಷ್ಟಪಡ್ತಾರೆ, ನಾವು ಮಾಡಲ್ಲ ಅಂತನಾ?
IT BT IT BT IIT ಎರಡು ಡಿಫ್ರೆಂಟ್ ತಾನೆ?
Engineering IIT.
IIT ಹೌದು, IIT ನಾನು ಅದು ಮೂವಿ ತೋರಿಸಿದ್ರಲ್ಲ, ಅದೇನದು ಆ ಹುಡುಗಿ ತಮಿಳ್ ಮೂವಿ, IIT ಮದ್ರಾಸಿಗೆ ಹೋಗಿ. ಆಕ್ಚುಲಿ IIT Madras ತುಂಬಾ ನಂಗೆ ಏನೋ ಅದೇನೋ ತುಂಬಾ ಇನ್ಸ್ಪಿರೇಷನ್ ಕೊಡುತ್ತೆ.
ಓದ್ಬಿಟ್ಟು ಯಾ ವೆರಿ ಇನ್ಸ್ಪೈರಿಂಗ್ ಫಿಲ್ಮ್ ಅದು.
ನನಗೆ ಒಂದೊಂದ್ಸತಿ IIT ಹೋಗೋಣ ಅನ್ಸುತ್ತೆ.
ನೋಡು, ಮಕ್ಕಳುಗಳು ಆ ಥರದ ಸಿನಿಮಾಗಳನ್ನ ನೋಡಬೇಕು. ಫಿಲ್ಮ್ಗಳು ತೆಗೆದ್ರೆ ಮಕ್ಕಳಿಗೆ ಆ ಥರ ಎಲ್ಪ್ಫುಲ್ ಆಗೋಂಥ ಫಿಲ್ಮ್ಗಳು ತೆಗಿಬೇಕು.
ಆಮ್ಲೆಟ್, ಫಿಶು, ಕಾಫಿ.
ಮನೆ ನನಗೆ ಇವನು ಇದಾರೆ ನೋಡು, ಯಾರು ಶಾಸಕ,
ಹ್ಮ್
ಯಾವುದಪ್ಪ ನಮ್ಮ
ಹ್ಮ್
ಯಾವ್ದವ ಅಂಕಲ್ 200 ಸತಿ ಓದಿ
ಪರಿಶ್ರಮ ನೀಟ್ ಅಕಾಡೆಮಿ
ಹ್ಮ್
ಅಂತ ಅಂತಾರಲ್ಲ,
ಪರಿಶ್ರಮ ಮನೆ ವೆರಿ ಇನ್ಸ್ಪೈರ್ ಕಣ್ಮನೆ.
ಹ್ಮ್
ಏನು ಹೇಳಿದ್ರು ಕಾಮಿಡಿಯಾಗಿದ್ರು ಅವು ಹೇಳೋದನ್ನು ಒಂದೊಂದು ಮಾತು ಅರ್ಥ
ಅದೇ 200 ಸತಿ ಓದಿ ಅಂತಾರಲ್ಲ,
ಯಾರು?
ಮಾಡ್ಕೊಂಡ್ರೆ ಅವ್ರು ಏನು ಮಿನಿಸ್ಟರ್ ಅವನ ಹೆಸರು ಮರ್ತೇ ಹೋಯ್ತು ಹೋಗತ್ಲೆ.
ಆ ಪರಿಶ್ರಮ ನೀಟ್ ಅಕಾಡೆಮಿ. ಅದೇ ಅಂಕಲ್ 200 ಸತಿ ಓದಿ ಬಂದಿಲ್ಲ, ಒಂದ್ಸತಿ ಓದಿದಕ್ಕೆ.
ಏ ಇವನು ಎಂಥದ್ದು ಯಾವ ಊರೇ ಅದು? ಓ ನಂಗೆ ಬಾಯಿಗೆ ಬರಲ್ವಲ್ಲ, ಮೆಮೊರಿ ಪವರ್ ನೆಕ್ಕಂಬಿಟ್ಟೈತೆ. ಚಿಕ್ಕಬಳ್ಳಾಪುರ ಶಾಸಕ ಏನು ಎಂಥದ್ದು ಮರ್ತೋಯ್ತು, ಪ್ರದೀಪ್ ಈಶ್ವರ್.
ಓ, ಇವನು ಪ್ರದೀಪ್. ಅವನು
ಹಾಂ, ಖರ್ಜೂರ ತೆಗೆದು ಬಿಸಾಕು, ನೀನು ತಂದಿರೋ ಖರ್ಜೂರ ನೀನೇ ಬಿಸಾಕು. ಅಷ್ಟಕ್ಕೊಂದು ಖರ್ಜೂರ ತಂದ್ಬಿಟ್ಟು ವೇಸ್ಟ್ ಅವು, ಚೆನ್ನಾಗಿಲ್ಲ ಕ್ವಾಲಿಟಿ.
ಆಮೇಲೆ ನಂಗೆ ಗೊತ್ತೇ ಇದ್ದಿಲ್ಲ ಬ್ಯಾಂಬೂ.
ಅದನ್ನ ಇಲ್ಲ, ಅವಳೇ ತಗೊಂಡಿದ್ದು.
ಹಾಂ.
ನಂಗೆ ಗೊತ್ತೇ ಇದ್ದಿಲ್ಲ, ಬ್ಯಾಂಬೂನ ನೆಟ್ಟಿದಾಗ ಬ್ಯಾಂಬೂ ಸೀಡ್ನ 4 ವರ್ಷಕ್ಕೆ ಬೆಳೆಯೋದು ರೂಟ್ ಅಷ್ಟೇ. ಅದು ನಂಗೆ ಗೊತ್ತೇ ಇದ್ದಿಲ್ಲ.
4 ವರ್ಷ ರೂಟು. ಹ್ಞೂ, ಆಮೇಲೆ ಹಾಂ ಹಾಂ, ಗೊತ್ತಾ?
ಆಮೇಲೆ ಬೆಳೆಯುತ್ತೆ 2 ಮಂತಲ್ಲಿ 90 ಸೆಂಟಿಮೀಟರ್.
ಅದೇ ಕೆಳಗಡೆದು ಸ್ಟಾರ್ಟಿಂಗ್ ಏನು ಆಗುತ್ತೆ ಹೇಳು, ರೂಟನ್ನ ಬಿಟ್ಕೊಳ್ಳುತ್ತೆ.
ಅದೇ ಅದೇ.
ಅದಕ್ಕೆ ಜಾಗ ಮಾಡ್ಕೊಳ್ಳೋದು ಹೆಂಗೆ, ಬೇರನ್ನ ಹೆಂಗೆ, ಯಾಕಂದ್ರೆ ಅದು ಮುಂದಕ್ಕೆ ಗೊತ್ತೆ ಹೆಂಗೆ ಬೆಳೆಯೋದು. ಇದನ್ನು ಯಾವುದೋ ಫಿಲ್ಮಲ್ಲಿ ಯಾರೋ ಯಶ ಯಾರೋ ಹೇಳಿದಂಗಿತ್ತು ನನಗೆ.
ಅದು ಸರ್ ಹೇಳಿದ್ರು, ಇವತ್ತು ಬಂದಿದ್ರಲ್ಲ ಅವ್ರು ಹೇಳಿದ್ರು, ಇವಾಗ ನೀವು ಕಷ್ಟ ಪಡ್ತಿರೋದೆಲ್ಲ ಅದು ರೂಟ್ಸ್ ಬೆಳೆಯೋ ತರ, ಆಮೇಲೆ ಶೂಟ್ ತರ ಬೆಳಿಬೋದು.
ಹಾಂ, ಯಾ ಶೂಟ್ ಥರ ಬೆಳೆಯೋದು. ಆಮೇಲೆ ನಮ್ಗೆ ಎಷ್ಟು ಎತ್ತರ ಬೇಕಾ ನಾವು ಕರೆಕ್ಟಾಗಿ ಏನು ಗೊತ್ತಾ, ನಾವು ತಳಪಾಯ ಯಾವುದಕ್ಕೂ ನಾನು ಹೇಳೋದು ಹೇಳು, ಬಿಲ್ಡಿಂಗಲ್ಲಿ ತಳಪಾಯ ಕರೆಕ್ಟಾಗಿತ್ತು ಅಂದರೆ ಬಿಲ್ಡಿಂಗ್ ಸ್ಟ್ರಾಂಗಾಗಿರುತ್ತೆ. ಎಷ್ಟು ಫ್ಲೋರು, 3 ಫ್ಲೋರು 4 ಫ್ಲೋರು ಅಪಾರ್ಟ್ಮೆಂಟು ಅಷ್ಟಷ್ಟು ದೊಡ್ಡ 50 ಫ್ಲೋರು 40 ಫ್ಲೋರು ಅಂತ ಕಟ್ಕೊಂಡು ಹೋಗ್ತಾರಲ್ಲ, ಆ ತಳಪಾಯ ಎಷ್ಟು ಮಟ್ಟಕ್ಕೆ ಹಾಕಿರ್ತಾರೆ ಹೇಳು ಅಡಿಗೆ, ಅಷ್ಟು ಸ್ಟ್ರಾಂಗಾಗಿ, ಅಷ್ಟೊಂದು ಸ್ಟ್ರಾಂಗಾಗಿರುವಂಥ ಕಬ್ಬಣಗಳು ಹಾಕಿರ್ತಾರೆ, ಅಷ್ಟೇ ಅಡಿ ಆಳ ತೋಡಿರ್ತಾರೆ.
ಹೌದು.
ನಾನು ನಮ್ಮನೆ ಹತ್ರ JCBಯಲ್ಲಿ ಒಂದು ಅಪಾರ್ಟ್ಮೆಂಟ್ ಕಟ್ಟಿದ್ರಲ್ಲ, ಅದೇನೋ ಒಂದು 5-6 ಫ್ಲೋರ್ ಕಟ್ಟಿದ್ರು, ಅದಕ್ಕೆ ಎಷ್ಟು ತಳಪಾಯ ತೆಗ್ದಿದ್ರು ನೋಡಿದಾ? ಹಂಗೆ ಎಲ್ಲದರಲ್ಲೂ ಅಷ್ಟೇ, ತಳಪಾಯ ಗಟ್ಟಿ ಇದ್ದರೆ ಮಾತ್ರ ಬಿಲ್ಡಿಂಗ್ ಸ್ಟ್ರಾಂಗಾಗಿರುತ್ತೆ. ನಾವು ಇಲ್ಲಿಂದ ಸರಿಯಾದ ಬೇಸಿಕ್ಗಳನ್ನ ಕರೆಕ್ಟಾಗಿ ಓದ್ಕೊಳ್ಳಿಲ್ಲ ಅಂದರೆ ಮುಂದೆ ನಮಗೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಹಂಗಂತ ಹೇಳಿದ್ರ ನಿಮಗೆ? ನಿಮಗೆಲ್ಲ ಅದು ಅವಶ್ಯಕತೆವಾಗಿ ಬೇಕಿರುವಂಥದ್ದೇ.
ಈ ಸತಿನ ಆಕ್ಚುಲಿ ನಂಗೆ ಯೂಸ್ಫುಲ್ ಅನ್ಸಿದ್ದು.
ಹ್ಞೂ,
ಅವ್ರು ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಗೊತ್ತಾ, ನಂಗೆ ಅದೆಲ್ಲ ಗೊತ್ತೇ ಇಲ್ಲ.
ಲಾಸ್ಟ್ ಟೈಮ್ ನಾನು ಮೀಟಿಂಗಿಗೆ ಬಂದಿದ್ನಲ್ಲ, ಆವಾಗಲೂ ಬಂದಿದ್ದರು. ಯಾರು ಯಾರು ಹೇಳು, ಇದ್ರವ್ರು ತಾನೇ, ಎಕ್ಸ್ಟ್ರಾ ಮಾರ್ಕ್ಸ್ ಅವರು.
ಎಕ್ಸ್ಟ್ರಾ ಮಾರ್ಕ್ಸ್.
ಹ್ಞೂ,
ಅವ್ರು ಯಾರು ಹೆಂಗಿದ್ರು ನೋಡಿ,
ಮರ್ತೋಯ್ತು ಅವ್ರ ಮುಖಗಳ ಜ್ಞಾನ ಇಲ್ಲ ನನಗೆ. ಒಟ್ರಸಿ ಬೇಡ,
ಅವ್ರ ಹೆಸರು ಅದೇನೋ ಅಂದ್ರು,
ಹೆಸ್ರು ಜ್ಞಾನ ಇಲ್ಲ, ಅವ್ರು ಹೇಳಿದ ಮ್ಯಾಟ್ರುಗಳು ಮಾತ್ರ ಜ್ಞಾನ ಇದೆ.
ಏನ್ ಸಂದೀಪ ಏನೋ.
ಯಾವ ಥರ ಪಾಠಗಳಿರುತ್ತೆ ಎಕ್ಸ್ಟ್ರಾ ಮಾರ್ಕಲ್ಲಿ, ಯಾವ ಥರ ಇರುತ್ತೆ ಆ್ಯಕ್ಚುಲಿ ಎಕ್ಸ್ಟ್ರಾ ಮಾರ್ಕಲ್ಲಿ.
ಆಕ್ಚುಲಿ ಎಕ್ಸ್ಟ್ರಾ ಮಾರ್ಕ್ಸ್ ಯೂಸ್ಫುಲ್ ಇದೆ.
ಇವಾಗ ಒಂದು ಆರ್ಟ್ ಇರುತ್ತೆ ಅಂತ ಹೇಳಿದ್ರೆ ಆರ್ಟ್ದು ಪಿಕ್ಚರು ಪ್ಲಸ್ಸು ಅಂಥದ್ದು ಡೆಮೋ ಥರ ಇರುತ್ತೆ, ಡೆಮೋ ಥರ ಇರುತ್ತೆ.
ವಿಡಿಯೋ
ಆ ಡೆಮೋ ಥರ ಇರೋದು ತೋರಿಸಿದ್ರಾ?
ಅದು ನಮ್ಗೆ ಇವತ್ತು ತೋರಿಸಿದ್ರು.
ನಾನು ಅದು ಲಾಸ್ಟ್ ಟೈಮ್ ನೋಡಿದೆ. ಡೆಮೋ ಥರ ಇರುತ್ತೆ, ನಿಮಗೆ ಎಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ.
ಅದು ನಂಗೆ ನಿಜ ಬೇಕು.
ಬ್ಲಡ್ ಫ್ಲೋಯಿಂಗು ಯಾವ ಥರ ಅದೆಲ್ಲ ತೋರಿಸಿದ್ರಾ?
ಅದೇ ನನಗೆ ನಿಜ ಬೇಕು.
ಅಪಧಮನಿ ಅಭಿಧಮನಿ
ಆದ್ರೆ ಅದು ಓಪನ್ ಆಗ್ತಾ ಇಲ್ಲ ನಂದು ಎಕ್ಸ್ಟ್ರಾ ಮಾರ್ಕ್ಸು.
ಯಾಕೆ ಓಪನ್ ಆಗ್ತಾಯಿಲ್ಲ?
ನಂದು ID ಇವಾಗ ಚೇಂಜ್ ಆಗಿದೆ, 10th standard ಅಲ್ವಾ, 9th standard ಅಲ್ಲಿ ಆ ID ಸೇಮೇ ಇತ್ತು.
ಹೌದಾ?
ನಾನು ಎಷ್ಟು ಸತಿ ಓಪನ್ ಮಾಡಕ್ ಟ್ರೈ ಮಾಡಿದ್ದೀನಿ, ಸುಮ್ಮನೆ ಮಾಕ್ ಟೆಸ್ಟ್ಗಳು ಮಾಡೋಣ ಅಂತ, ಅದು ಬಂದೇ ಇಲ್ಲ. ಅದಕ್ಕೆ ಸುಮ್ಮನೆ ಟೆಕ್ಸ್ಟ್ ಬುಕ್ ಕ್ಲಾಸ್ ಹಾಕಿ ಓದ್ಕೊಂಡು ಕೂತೀನಿ.
ಕಂಪ್ಯೂಟ್ರಿಗೆ ಡೌನ್ಲೋಡ್ ಮಾಡ್ಕ.
ಅದು ಓಪನ್ ಆಗಲ್ಲ ಎಕ್ಸ್ಟ್ರಾ ಮಾರ್ಕ್ಸ್. ಅಲ್ಲಿ ಮೆಸೇಜ್ ಬರ್ತಾನೆ ಇರುತ್ತೆ ಆ ಫೋನಲ್ಲಿ, ಇವ ಇದು ಮಿಸ್ ಮಾಡ್ತಿದ್ದೀರಾ, ಅದು ಮಿಸ್ ಮಾಡ್ತಾ ಇದ್ದೀರಾ ಅಂತ. ಓಪನ್ ಆಗ್ತಿಲ್ಲ ಅಂದ್ರೆ ನಾನೇನು ಮಾಡಲಿ?
ಮ್ಯಾಮ್ಗೆ ಹೇಳು.
ಬ್ಲಡ್ ಹೆಂಗ್ ಹೋಗುತ್ತೆ ಹೆಂಗ್ ಬರುತ್ತೆ ಅಂತ ನಂಗೆ ಯಾವಾಗ್ಲೂ ಕನ್ಫ್ಯೂಸ್ ಆಗುತ್ತೆ. ಫಸ್ಟ್ ಓದಿದಾಗ ಅರ್ಥ ಆಗಿತ್ತು, ಆಮೇಲೆ ಡಿಆಕ್ಸಿಜನೇಟೆಡ್ ಬ್ಲಡ್ ಪಲ್ಮನರಿ ವೇನ್ ಇಂದ ಬರುತ್ತೆ, ಆಮೇಲೆ ಏರ್ಟಾದಲ್ಲಿ ಹೋಗುತ್ತೆ, ಎಲ್ಲಿ ಹೋಗುತ್ತೆ, ಆಮೇಲೆ ಎಲ್ಲ ಕನ್ಫ್ಯೂಸ್ ಆಗ್ತದೆ ಇವಾಗ.
ಹ್ಞೂ,
ಸೊ ಆ ವಿಡಿಯೋ ನೋಡಿದ್ರೆ ನಿಜ ಅರ್ಥ ಆಗುತ್ತೆ.
ಪರವಾಗಿಲ್ಲ, ಬುಕ್ಸಲ್ಲಿರೋದನ್ನೇ ಓದ್ಕೊ. ಬುಕ್ಸನ್ನು ಉರುವೊಡಿ, ಅರ್ಥ ಆಗುತ್ತೆ.
ಅದ್ರಲ್ಲಿ ಸರಿಯಾಗಿ ಅದ್ರಲ್ಲಿ ನಂಗೆ ಅರ್ಥ ಆಗಿ ನಾನು ಎಷ್ಟು ಸತಿ ಓದಿದ್ದೀನಿ ಆ ಚಾಪ್ಟರ್.
ಗೂಗಲ್ TV ಇದೆಯಲ್ಲ, ಗೂಗಲಲ್ಲಿ ಕೇಳ್ಕೊ, ಟಿವಿಯಲ್ಲಿ ದೊಡ್ಡ ದೊಡ್ಡದಾಗಿ ಕಾಣುತ್ತೆ. ಹ್ಞೂ.
ನಾನು ಬೇರೆದೆಲ್ಲ ನೋಡಕ್ ಹೋಗಲ್ಲ. ನಾನು ನೋಡೋದು ಹಾರ್ಟ್, ಕಿಡ್ನಿದೊಂದಷ್ಟೇ, ಬೇರೆದು ಯಾವುದು ನೋಡಲ್ಲ. ಓಕೆ, ಹಾಂ, ಬೇರೆದು ಅಲ್ಲೇ ಪಿಕ್ಚರಲ್ಲೇ ಕಾಣುತ್ತಲ್ಲ, ಅದು ಬ್ಲಡ್ ಹಿಂಗೆ ಹೋಗ್ತಾ ಇದೆ, ಹಂಗೆ ಬರ್ತಾ ಇದೆ, ಅದೆಲ್ಲ ಯಾವಂಗೆ ಕಾಣುತ್ತೆ?
ಬೇರೆದೆಲ್ಲ ಗೊತ್ತಾಗಿತ್ತಾ? ಬೇರೆದೆಲ್ಲ ಗೊತ್ತಾಯ್ತಾ ಬ್ರೀಫಾಗಿ? ಆಯ್ತು, ಯಾವುದೋ ಒಂದು.
ಕಿಡ್ನಿಯಲ್ಲೂ ಯೂರಿನ್ ಹೆಂಗ್ ಹೋಗುತ್ತೆ ಅದೆಲ್ಲ ಯಾರಿಗೂ ಗೊತ್ತು?
ಚಿನ್ನಿ, ಆ್ಯಕ್ಚುಲಾಗಿ ನಿಮಗೆ ಇವಾಗ AI ವಿಡಿಯೋಗಳಲ್ಲಿ ನಮಗೆ ಕೇಳಿದ್ರೆ ಸಾಕು, ಆ ವಿಡಿಯೋದಲ್ಲಿ ನಮಗೆ ಪರ್ಫೆಕ್ಟಾಗಿ ಹೆಂಗೆ ಅಂತ ತೋರಿಸ್ಕೊಡುತ್ತೆ.
ನಾನು ಫಸ್ಟ್ ಟೈಮ್
ವಿಡಿಯೋನೇ ಬರುತ್ತೆ ನಮಗೆ. ChatGPT ಎಂಥದ್ದು, ChatGPTಯಲ್ಲೂ ಕೂಡ ನಮಗೆ ಡೀಟೇಲಾಗಿ ಸಿಗುತ್ತೆ.
ChatGPT, ನಾನು ಫಸ್ಟ್ ಟೈಮ್ AI use ಮಾಡಿದೆ.
ಇವಾಗ ನಮ್ಮ ಥರದ ಎಜುಕೇಷನ್ ಅಲ್ಲ, ಇವಾಗ ಎಲ್ಲದೂ ನಿಮಗೆ ಬ್ರೀಫಾಗಿ ಅಲ್ಲೇ ಸಿಗುತ್ತೆ.
ಹ್ಮ್
ನೀವು ಅದಕ್ಕೆ ಟೈಮ್ ಕೊಟ್ಕೊಂಡು ಸ್ವಲ್ಪ ನೋಡಬೇಕು.
ಹ್ಮ್
ನಮ್ಮಂಗೆ ಹೋಗ್ಬಿಟ್ಟು ಲೈಬ್ರರಿಗಳಲ್ಲಿ ಹುಡ್ಕೊಂಡು ಇಲ್ಲಿ ಯಾರ ಹತ್ರನೋ ನೋಟ್ಸ್ಗಳು ಕೇಳ್ಕೊಂಡು ಆ ಥರದ್ದು ಕಷ್ಟದ್ದು ಏನು ಎಜುಕೇಷನ್ ಇಲ್ಲ.
ಹ್ಮ್
ಇವಾಗ ಸುಲಭದ ದಾರಿ, ಮನಸ್ಪಟ್ಟು ಓದಬೇಕಷ್ಟೇ. ಮನಸ್ಪಟ್ಟು ಓದಿದರೆ ಉದ್ಧಾರ ಆಯಿತಾ?
ಹ್ಮ್.
ಇಲ್ದ ಹೋದರೆ
ನಾನು ಆ್ಯಕ್ಚುಲಿ ChatGPT first time use ಮಾಡಿದೆ, ಅಂದರೆ ಈ ಥರ ವಿಷಯಕ್ಕೆ. ಅಂದರೆ ಮುಂಚೆ ಎಲ್ಲ ಜಸ್ಟ್ ಕ್ವಶನ್ಸ್ಗಳು ಗ್ರಾಮರ್ದೆಲ್ಲ ಕೇಳಿದ್ದೀನಿ.
ಹ್ಞೂ
ನಾನು ಫಿಸಿಕ್ಸ್ ಓದ್ತಾ ಇದ್ನ, that radio active ಎಮಿಷನು, ಒಂದು ರೇಡಿಯೋ ಆಕ್ಟಿವ್ ಸಬ್ಸ್ಟೆನ್ಸಿಂದ ಆಲ್ಫಾ ಬೀಟಾ ಗಾಮಾ ಬರುತ್ತಲ್ಲ, ಅದು ಹೇಗೆ ಲೈಕ್ ಎಮಿಟ್ ಆಗುತ್ತೆ, ಅದೇನಾದ್ರು ನಿಜ ವಿಡಿಯೋ ಲೈಕ್ ಪ್ರೂಫ್ ಇದೆಯಾ ಅಂತ ಸುಮ್ಮನೆ ಒಂದ್ಸತಿ ಹೊಡೆದಿದ್ದೆ.
ಹ್ಞೂ ಹ್ಞೂ
ಅದು ಸೇಮ್ ನಾರ್ಮಲಾಗಿ ಜಸ್ಟ್ ಹಿಂಗೆ ಒಂದು ಲೈನ್ ಹಿಂಗೆ ಹಿಂಗೆ ಹೋಯ್ತು ಅಷ್ಟೇ.
ಪೂರ್ತಿ ಬರಲಿಲ್ವಾ? ಹೌದಾ?
ಅದಕ್ಕೆ ನಾನು ಇದೇನು ತೋರ್ಸೋಣ.
AI ವಿಡಿಯೋದಲ್ಲಿ ಕೇಳಿದರೆ ನೀಟಾಗಿ ಅದನ್ನು ವೀಡಿಯೋನೇ ಕೊಡುತ್ತೆ.
ಸೇಮ್ ಟೆಕ್ಸ್ಟ್ ಬುಕ್ಕಲ್ಲಿ ಫೋಟೋ ಇದೆಲ್ಲ, ಇಲ್ಲೊಂದು ರೇಡಿಯೋ ಆಕ್ಟಿವ್ ಸಬ್ಸ್ಟೆನ್ಸ್ ಲೆಡ್ ಬಾಕ್ಸಲ್ಲಿ ಆಲ್ಫಾ ಬೀಟಾ ಗಾಮಾ, ಅದೇ ಹಂಗೆ ತೋರಿಸಿದ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹಿಂಗೆ ಹೋಗ್ತಾ ಇರೋದಷ್ಟೇ, ಮೂಮೆಂಟ್ ಇರೋದಷ್ಟೇ.
ಹೌದಾ? ಮೂಮೆಂಟ್ ಇತ್ತು.
ಹಾಂ, ನಾನು ರಿಯಲ್ ಮೇ ಬಿ
ಇವಾಗ ನಿಂಗೆ ಇದು ಆರ್ಟದ್ದು ಬೇಕು ಅಂದರೆ ಅದು ಬ್ಲಡ್ ಫ್ಲೋಯಿಂಗ್ ಮೂಮೆಂಟು ಯಾವ್ದ್ಯಾವ್ದಕ್ಕೆ ಹೋಗುತ್ತೆ ಅದು ನಂಗೆ ಕನ್ನಡದಲ್ಲಿ ಹೇಳ್ತೀನಿ. ಅಪಧಮನಿ, ಅಭಿಧಮನಿ. ಇಂಗ್ಲೀಷಲ್ಲಿ ಏನು ಹೇಳು?
ಆರಿಕಲ್ ವೆಂಟ್ರಿಕಲ್ಸ್
ಆರಿಕಲ್, ವೆಂಟ್ರಿಕಲ್ಸ್ ಅದರಲ್ಲಿ ಚೇಂಬರ್ಸ್ಗಳು.
ಏನು ಚೇಂಬರ್ಸ್ಗಳ ಬಗ್ಗೆ ತಾನೆ?
ಹ್ಞೂ, ಅದು.
ಹಾಂ, ಆರಿಕಲ್ ವೆಂಟ್ರಿಕಲ್, ಮೇಲ್ಗಡೆ ಆರಿಕಲ್, ಕೆಳಗಡೆ ವೆಂಟ್ರಿಕಲ್.
ಹಾಂ ಹಾಂ ಆಯ್ತು. ಇವಾಗೆಲ್ಲ ಏನಿಲ್ಲಮ್ಮ, ಸುಲಭವಾಗಿ ನೋಡಿದ ತಕ್ಷಣ ಅರ್ಥ ಮಾಡ್ಕೊಬಿಡ್ಬೋದು.
ನಾನು ಅದಕ್ಕೆ ಇವಾಗ ತಿಂತ ಹಿಸ್ಟ್ರಿ ನೋಡೋಣ ಅಂತ ಇದ್ದೀನಿ.
ಹ್ಞೂ, ಆಯ್ತು, ತಿನ್ಕೊಬಿಟ್ಟು ಈಗ ಹಿಸ್ಟ್ರಿ ನೋಡ್ಕೊ. ಆಯ್ತು ನಂದು ತಿಂದ್ಬಿಟ್ಟು.
ಆಮೇಲೆ ಇದ್ರಲ್ಲಿ ಪ್ಲೇ ಸ್ಟೋರ್ ಇಲ್ವಾ ಎಕ್ಸ್ಟ್ರಾ?
ಪ್ಲೇಸ್ಟೋರ್ ಐತಲ್ಲ, ಡೌನ್ಲೋಡ್ ಮಾಡ್ಕೊಬೋದು ನೋಡಲ್ಲ, ಪ್ಲೇಸ್ಟೋರ್ ಐತೆ, ಅದರಲ್ಲಿದೆ.
ಎಲ್ಲಿದೆ?
ಆನ್ ಮಾಡು TV.
ಅದಂತೂ ಬೇಡ ಬೇಡ, ನಂಗೆ ಅದಂದ್ರೆ ಆಗಲ್ಲ ಮೂವಿಗಳು.
ಮನೆ ತಿನ್ ಮನೆ ಹಾಕೊಳ್ರಿ ಮಿಕ್ಸರ್.
ಮನೆ ಈ ಮಿಕ್ಸರ್ ಬೇಡ, ಆ ಮಿಕ್ಸರ್ ಬೇಡ, ಇದು ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ ಇದು.
ಏ ಹಾಕೊಳ್ಳೆ, ಯಾವ ಮಿಕ್ಸರು ಮಿಕ್ಸರು ಅನ್ಕೊ. ಇದು ನಾನು ತಂದಿದ್ದೀನಿ ಅಂತ ಗೊತ್ತಿತ್ತು, ನೀನು ಹೇಳ್ದೆ ಕೇಳ್ದೆ ತಂದಿದ್ಯಾ, ಅದು ಬೇರೆ ಅಷ್ಟೊಂದು.
ನೀ ಲೋಕಲ್ ಬೇಕ್ರಿ ತಂದಿದ್ಯಾ, ನಾವು ತಿನ್ನಲ್ಲ, ನಾವು ನ್ಯೂ ಬೇಕ್ರಿ ತಂದಿದ್ದೀವಿ.
ಮತ್ತೊಂದು ಸ್ವಲ್ಪ
ಅಯ್ಯೋ,
ತಿನ್ನ ಮರೆ ಯಾಕೆ
ಒಂದು ನೋಡು ಮನೆ ಯಾವುದು ಆಗ್ತಲ್ಲ ಮನೆ.
ಕೊಡು, ನಾನು ಹಾಕ್ತೀನಿ, ರಿಮೋಟ್ ಕೊಡು.
ನಾನು ನೀವು ಯಾವ್ದನ್ನು
ಮನೆ ಯಾವ್ದಾರು ಒಂದು ಒಳ್ಳೆ ಒಳ್ಳೆ ಒಳ್ಳೇದು ಹಾಕು ಮನೆ.
ತಿನ್ನೋ ತನಕ ನೋಡೋಣ ಸ್ವಲ್ಪ. ಬಾ,
ನಾನು ಮಲಗ್ತೀನಿ, ನಾನು ಸ್ವಲ್ಪ ಹೋಗ್ಬೇಕು.
ನಾನು ತಿಂದ್ಬಿಟ್ಟು ಮಲ್ಕೋತೀನಪ್ಪ, ಕೆಲಸ ಇದೆ ನನಗೆ.
ನೀನು ಮಲಗ್ತೀಯ ನಾನು.
ನೋಡು ಮನೆ, ಬರೀ ಸರ್ಚ್ ಮಾಡ್ಕೊಂಡು ಕೂತ್ಕೊಂತಾಳಪ್ಪ ನಾವು.
ಇನ್ನು ಟೈಪ್ ಮಾಡ್ದೆ ಇನ್ನೇನ್ ಮಾಡ್ಲಿ?
ಇದ್ರಲ್ಲಿ ಹೇಳು ಸ್ಪೀಕರಲ್ಲಿ.
ಜಾಸ್ತಿ.
ಇದು ಚೆನ್ನಾಗಿದೆ ಒಂಥರ.
ಅವಳ ಕೈ ಮೇಲೆ ನಡ್ಕೊಂಡ್ ಬರ್ತಾಳೆ ನೋಡು. ಅಬ್ಬಬ್ಬ, ನನ್ನ ಫೇವ್ರೆಟ್ ಸೀನ್ ಅದು.
ನಂಗೆ ಇಷ್ಟ ಈ ತರ ಅದೇ ತಲೆ ಓಡುತ್ತೆ ಆಕ್ಚುಲಿ.
ಮನೆ ಇದು ಎಲ್ಲ ಸೆಟ್ಟು ಹೇಗೆ ಗೊತ್ತಾ, ಇದ್ರಲ್ಲಿರೋದು ಯಾವ್ದು ಹೇಳು, ರಾಮೋಜಿರಾವ್ ಫಿಲ್ಮ್ ಸಿಟಿಯಲ್ಲಿ
ಹ್ಞೂ ಹ್ಞೂ
ನಂಗೆ ಮುಂದೆ ವರ್ಷ
100 ಎಕರೆ 100 ಎಕರೆ ಜಾಗ ಅಂತದು. 100 ಎಕರೆನಾ? ಹೌದು, 100 ಎಕರೆನೇ ಅಂತೆ ಜಾಗ, ಫುಲ್ಲು ಸೆಟ್ಟು. ನೀನು ಇದರಲ್ಲಿ ಇವ್ರದ್ದು ಯಾವುದು ಡಾಕ್ಟರ್ ಬ್ರೋ ಅವ್ರು ನೋಡಿದ್ದಾ ವಿಡಿಯೋ?
ಹ್ಞೂ
ಅದು ನೋಡಿದ್ದೆ ನಾನು.
ನೋಡಿಲ್ಲ, ಬರ್ತಾನೆ ಇಲ್ಲ.
ಇಲ್ಲ, ಇತ್ತೀಚೆಗೆ ಯಾವುದೋ ಒಂದಿಷ್ಟು ವಿಡಿಯೋ ಬಂತು, ನಾವು ನೋಡಿಲ್ಲ ಅಷ್ಟೇ. ಅಲ್ಲ, ರಮ್ಯಾ ಕೃಷ್ಣನ್ ಆ್ಯಕ್ಟಿಂಗ್ ಮುಂದೆ ಯಾರ್ದು ಇಲ್ಲ ಅಲ್ಲ ಮನೆ. ಈ ಒಂದು ಏಜಲ್ಲಿರೋರು ಎಂಥ ಆರೋಗ್ಯಂಟ್ ಲುಕ್ ಕೊಡ್ತಾಳೆ, ಎಂಥ ಆ್ಯಕ್ಟ್ ಮಾಡ್ತಾಳೆ. ಪಡೆಯಪ್ಪ ಫಿಲಮಲ್ಲೂ ಅಂತ ಆ್ಯಕ್ಟಿಂಗು, ಇದರಲ್ಲೂ ಅಂತ ಸೂಪರ್ ಆ್ಯಕ್ಟಿಂಗು, ಪ್ರಭಾಸ್ದು ಅಂತ ಬ್ಯೂಟಿಫುಲ್ ಆ್ಯಕ್ಟಿಂಗು. ಆಮೇಲೆ ಈ ಆನೆಗಳು ದೇವಸ್ಥಾನದಲ್ಲಿ ಇಟ್ಟಿರ್ತಾರಲ್ಲ, ನಿಜವಾಗ್ಲೂ ಭಯ ಆಗುತ್ತೆ ನನಗೆ.
ಹ್ಞೂ
ನಂಗೆ ತುಂಬಾ ಭಯ.
ನನಗೆ ಆನೆಗಳು ಹೋಗ್ತಿದ್ರೆ ಭಯ ಆಗುತ್ತೆ ನನಗೆ. ಅವು ಸುಬ್ರಹ್ಮಣ್ಯದಲ್ಲಿ ಆನೆ ಕುಣ್ಕೊಂಡು ಕುಣ್ಕೊಂಡು ಹೋಗ್ತಾ ಕ್ಯೂಟ್ ಆಗಿತ್ತಲ್ಲ, ಚೆನ್ನಾಗಿತ್ತು.
ಕರೆಕ್ಟ್, ಸಖತ್ ಕ್ಯೂಟ್.
ಯೂಟ್ಯೂಬ್ ಬರುತ್ತೆ, ಒಂದೇ ಸಲ ಊಟನೂ ಮಾಡ್ತಾರೆ.
ಒಂದೇ ಅಪ್ಪ, ನನಗೆ ನಿಜವಾಗ್ಲೂ ಭಯ ಆಗುತ್ತೆ ಆನೆಗಳು ನೋಡಿದ್ರೆ.
ಆ ಶೃಂಗೇರಿಯಲ್ಲಿ ಇಟ್ಟಿದ್ರಲ್ಲ ಅದೇ, ಅದು ತಲೆ ಮೇಲೆ ಇತ್ತಲ್ಲ, ನಿಜ ಎಷ್ಟು ಭಾರ ಆಯ್ತು ಗೊತ್ತಾ ತಲೆ ಮೇಲೆ.
ದೇವಸ್ಥಾನದಲ್ಲೆಲ್ಲ ಏನಕ್ಕೆ ಅನ್ಸುತ್ತೆ. 2-3 ಆನೆ ಇತ್ತೇನಪ್ಪ ಅಲ್ಲ ಶೃಂಗೇರಿಯಲ್ಲಿ? ಅಯ್ಯಪ್ಪ, ನಂಗೂ ಅಷ್ಟೇ ತುಂಬಾ ಭಯ ಆಗಿತ್ತು.
ಅದ್ಯಾವುದೋ ದೇವಸ್ಥಾನದಲ್ಲಿ ಆನೆಗಳಿಗೆ ಎಲ್ಲ ನೀರು ಇಡ್ತಾ ಇರ್ತಾರೆ ದೇವಸ್ಥಾನದೊಳಗೆ.
ಹ್ಮ್ ಹ್ಮ್ ಮಾವು ತಾನೇ ತುಣಿಯುತ್ತಲ್ಲ ಮತ್ತೆ?
ಅವ್ನು ಯಾರೋ ಮಾವ ತುಣಿಯಲ್ಲ, ಸೊಂಡಿನ ತೆಗ್ದು ಬಿಸಾಡತ್ತವನ್ನ.
ಹೌದಾ?
ಆಮೇಲೆ ಅವ್ರು ನೀರಲ್ಲಿ ಹಾಕ್ಮೇಲೆ ಹಿಂಗೆ ಹಿಂಗೆ ಡ್ಯಾನ್ಸ್ ಮಾಡ್ತಾರೆ.
ಹೌದಾ?
ಹ್ಞೂ.